ನಮಸ್ಕಾರ ಸ್ನೇಹಿತರೆ, welcome to my YouTube channel. ನಿಮಗೆ ಸ್ವಾಗತ, ಸುಸ್ವಾಗತ.
ಅನ್ಯಾಯಗಳ ಬಗ್ಗೆ ಮಾತಾಡೋಣ ಅಂತಂದ್ರೆ, ರಾಜ್ಯದಲ್ಲಿ ಆಗ್ತಿರುವಂತ ಅನ್ಯಾಯ, ಅಕ್ರಮ, ಅತ್ಯಾಚಾರದ ಬಗ್ಗೆ ಮಾತಾಡೋಣ ಅಂತಂದ್ರೆ, ಇಲ್ಲ GBA ಮಾಡು, BBMP ಮಾಡು, ದುಡ್ಡು ಮಾಡೋದ್ರ ಕಡೆ ಗಮನ ಕೊಡು, ದುಡ್ಡು ಮಾಡೋದ್ರ ಕಡೆ ಫೋಕಸ್ ಮಾಡು, ದುಡ್ಡು ಕಿತ್ಕೋಬೇಕು.
ನೋಡಿ ಸ್ನೇಹಿತರೆ, ಕೆಲವೊಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ನಿಖರವಾಗಿ ಮಾಹಿತಿ ಬರ್ತಾ ಇದೆ, ಕೆಲವೊಂದು ಯೂಟ್ಯೂಬ್ ಮಾಹಿತಿ ಸುಳ್ಳಾಗಿದೆ. ಅದನ್ನ ನೋಡ್ತಾ ಇದ್ದೀರಿ, ಸತ್ಯಾಂಶ ನೋಡ್ತಾ ಇದ್ದೀರಿ, ಎಲ್ಲ ನೋಡ್ತಾ ಇದ್ದೀರಿ. ಇದರಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ, ನಿನ್ನೆ ಅಶ್ವಥ್ ಅಂತೇಳಿ ಅವಣ್ಣ ಬಂದ. ಅವರು ನಿಜವಾದ ಪತ್ರಕರ್ತ, ಅಂದರೆ ಜರ್ನಲಿಸಮ್ ಮಾಡ್ತಕ್ಕಂಥವ್ರು. ನಾನು ಡ್ರೈವರ್, ನಾವು ಹೇಳ್ಕೊಂಬೋದಕ್ಕೇನು ಸಮಸ್ಯೆ ಇಲ್ಲ. ನೋಡಿ, ನಮಗೆ ಗೊತ್ತಾಗ್ತಾ ಇದೆ, ನಾವು ಸತ್ಯದ ಪರ ನಿಂತ್ಕೋಬೇಕು, ಸತ್ಯದ ಪರ ಮಾತಾಡಬೇಕು, ನಮ್ಮದೇ ಆಗಿರ್ತಕ್ಕಂಥ ಚಾನಲಲ್ಲಿ ಮಾತಾಡಬೇಕು. ಇದು ನಾವು ಯಾವನ ಪರ್ಮಿಷನ್ ತಗೊಂಡು ಮಾತಾಡೋಂಗಿಲ್ಲ, ಯಾವನ ಕೈ ಕೆಳಗೂ ಕೆಲಸ ಮಾಡೋಂಗಿಲ್ಲ.
ಅನ್ಯಾಯಗಳ ಬಗ್ಗೆ ಮಾತಾಡೋಣ ಅಂತಂದ್ರೆ, ರಾಜ್ಯದಲ್ಲಿ ಆಗ್ತಿರುವಂತ ಅನ್ಯಾಯ, ಅಕ್ರಮ, ಅತ್ಯಾಚಾರದ ಬಗ್ಗೆ ಮಾತಾಡೋಣ ಅಂತಂದ್ರೆ, ಇಲ್ಲ GBA ಮಾಡು, BBMP ಮಾಡು, ದುಡ್ಡು ಮಾಡೋದ್ರ ಕಡೆ ಗಮನ ಕೊಡು, ದುಡ್ಡು ಮಾಡೋದ್ರ ಕಡೆ ಫೋಕಸ್ ಮಾಡು, ದುಡ್ಡು ಕಿತ್ಕೋಬೇಕು, ಬೇರೆಯವ್ರು ಮಾಡ್ಕೊಳ್ತಾ ಇದಾರೆ, ನಾವು ಸಹ ದುಡ್ಡು ಮಾಡ್ಕೋಬೇಕು, ಈ ರೀತಿ ಬ್ಲಾಕ್ ಮೇಲ್ ಮಾಡ್ಕೊಂಡು ಎಷ್ಟು ಮಟ್ಟಿಗೆ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ.
ಇದು ನಮ್ಮ ವೈಯಕ್ತಿಕವಾಗಿ ಮಾತಾಡ್ಬೋದು, ಅದಕ್ಕೆ ಪರ್ಮಿಷನ್ ಇದೆ. ಆದರೆ ಪಾಪ ಅವರಿಗೆ ರಿಟ್ರಾಕ್ಷನ್ ಇತ್ತು. ಅಂದರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದ, ಅಂದರೆ TV ಮಾಧ್ಯಮದಲ್ಲಿ. ಕಂಪ್ನಿಯಲ್ಲಿ ಬೇರೆ ತಿಳ್ಕೊಬೇಡಿ, ನಾನು ಅದನ್ನ ಆ ವಿಡಿಯೋ ಸಮೇತ ಹಾಕ್ತೀನಿ. ಫಸ್ಟ್ ಹಾಕ್ತೀನಿ ಮತ್ತು ಲಾಸ್ಟು ಹಾಕ್ತೀನಿ, ಅದನ್ನ ಸೆಂಟ್ರಲ್ ಸಮೇತ ಹಾಕಕ್ಕೆ ಟ್ರೈ ಮಾಡ್ತೀನಿ. ಅದು ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದು ಹೋಗ್ತೀನಿ.
ಪಾಪ ಜರ್ನಲಿಸ್ಟು ಮಾಧ್ಯಮದಲ್ಲಿ ಹೋಗಿ ದುಡ್ಕೊಂಡು ತಿನ್ನಬೇಕು ಅಂತೇಳಿ ಹೋಗಿದ್ದ.
ಯಾಕಂತ ನಾನು ಯಾರು ಅಂತ ಹೆಸರು ಹೇಳಕ್ ಹೋಗೋದಿಲ್ಲ, ಯಾವ ಚಾನಲ್ ಹೇಳಲಿಕ್ಕೆ ಹೋಗೋದಿಲ್ಲ.
ಆ ವೈಗೆ ಪಾಪ ಏನನ್ನಿಸುತ್ತೆ ಗೊತ್ತಿಲ್ಲ, ಬಟ್ ಆ ವೈನು ಅಡ್ದಾರಿ ಹಿಡಿದಿಲ್ಲ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಶ್ವಥ್ ವಿತ್ ಈಗಷ್ಟೇ ಇಲ್ಲಿಂದ ಅರ್ಧಕ್ಕೆ ಎದ್ದು ಹೋಗ್ತಾ ಇದ್ದೀನಿ.
ಇದಕ್ಕೆ ನಾವು ಮೆಚ್ಚಲೇಬೇಕು. ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು ಸಮೇತ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ನ್ಯೂಸ್ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದು ಹೋಗ್ತೀನಿ.
ಸತ್ಯಾಂಶ ಪರವಾಗಿ ನಿಂತ್ಕೊಂಡ್ರೆ ಮಾತ್ರ, ಇಲ್ಲಂದರೆ ಇಲ್ಲ.
ಯಾಕಂತ ಯಾಕೋ ನಾನು ಎದ್ದು ಹೋಗ್ತಾ ಇದ್ದೀನಿ.
ಅಲ್ಲ, ಸತ್ಯಾಂಶ ಇದ್ದರೆ ನೀವು ನಿಂತ್ಕೊಳ್ಳಿ, ಸತ್ಯಾಂಶ ಇಲ್ಲ ಅಂದ್ರೆ ನಿಂತ್ಕೊಂಬಕ್ಕೆ ಹೋಗ್ಬೇಡಿ.
ನಾನು ನಮ್ಗೇನೋ ಅಂತ ಇರುತ್ತೆ, ಒಂದು ರೈತರ ಬಗ್ಗೆ ಹೋರಾಟ ಆಗ್ತಾ ಇದೆ, ರೈತರ ಪರ ಮಾತನಾಡಬೇಕು, ಧರ್ಮಸ್ಥಳದಲ್ಲಿ ಆಗ್ಬಾರ್ದಾಗ್ತಾ ಇರುತ್ತೆ, ಧರ್ಮಸ್ಥಳದ ವಿಚಾರವಾಗಿ ಒಂದಷ್ಟು ಮಾತನಾಡಬೇಕು, ನಮ್ಮ ಹೋರಾಟಗಾರರ ವೇದಿಕೆಯಲ್ಲಿ ಪಾಲ್ಗೊಳ್ಬೇಕು, ರೈತರ ಪರ ಮಾತನಾಡಬೇಕು.
ನಿಮ್ಗೇನಿದೆ ಸತ್ಯತೆ ಏನಿದೆ ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ, ಸೌಜನ್ಯ ಹೋರಾಟಗಾರರು ಮಹೇಶಣ್ಣ ತಿಮ್ಮರೋಡ್ಡಿ ಇವ್ರ ಬಗ್ಗೆ ಏನು ಷಡ್ಯಂತ್ರ ಆಗಿತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿ. ಅವ್ರು ತಪ್ಪು ಮಾಡಿದರೆ ಅವ್ರನ್ನ ಸಮೇತ ನೀವು ಹಾಗೆ ತಪ್ಪು ಮಾಡಿದ್ರಂತ ಹೇಳಿ, ಸರಿ ಆಯಿದ್ರೆ ಸರಿ ಅಂತ ಹೇಳಿ.
ರಾಜ್ಯದಲ್ಲಿ ಏನೇ ಅಕ್ರಮಗಳಾದ್ರೂ, ಏನೇ ಅನ್ಯಾಯಗಳಾದ್ರೂ ಮುಕ್ತವಾಗಿ, ಯಾವುದೇ ಪಕ್ಷ ಅಂತ ನೋಡದೆ, ಯಾವುದೇ ವ್ಯಕ್ತಿ ಅಂತ ನೋಡದೆ ಮುಕ್ತವಾಗಿ ಮಾತನಾಡಬೇಕು ಅಂತ ನಾವು ಅಂದ್ಕೊಳ್ತೀವಿ.
ಈಗ ಸುಪ್ರೀಂ ಕೋರ್ಟಲ್ಲೇ ಮೊನ್ನೆ ಕೇಸ್ ಹಾಕಿದ್ರಲ್ಲ,
ಆದ್ರೆ ಯಾವನ್ ಕೈ ಕೆಳಗೂ ಕೆಲಸ ಮಾಡ್ಬೇಕಾದ್ರೆ, ಯಾರ ಕೈ ಕೆಳಗೂ ಕೆಲಸ ಮಾಡ್ಬೇಕಾದ್ರೆ ನಾವು ಇದೆಲ್ಲ ಮಾಡೋದಕ್ಕಾಗಲ್ಲ.
SIT ತನಿಖೆಯನ್ನು ನಿಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಎಲ್ಲ ಬುರುಡೆ ಮಾಧ್ಯಮದವರು ಬುರುಡೆ ಬಿಟ್ಟರು, ಎಂಜಲು ಮಾಧ್ಯಮದವರು ಮಾರ್ಕೊಂಡಿದ್ದಾರೆ.
ಅದಕ್ಕೆ ಇಮಿಡಿಯೇಟ್ ಆಗಿ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂತಂದ್ರೆ, ಅವ್ರ ಬಗ್ಗೆ ಮಾತಾಡು, ಅವ್ರ ಪರ ಮಾತಾಡು, ಇವ್ರ ಪರ ಮಾತಾಡು ಅಂತ ಹೇಳಿ ಉಲ್ಟಾ ನನ್ನ ತಲೆ ತುಂಬಿ ಅವ್ರು ಮಾತಾಡು, ಇವ್ರು ಮಾತಾಡು ಅಂತ ಅಂತಂದ್ರೆ ನಾವ್ಯಾರು ಜರ್ನಲಿಸಂ ಮಾಡೋದು, ಜರ್ನಲಿಸಂ ಅನ್ನೋದಕ್ಕೆ ಅರ್ಥನೇ ಇಲ್ಲ.
ಸ್ವಾಮಿ, ನೀನು ಹೆಂಗೋ ಮಾರ್ಕಂದಂಗೆ, ನಿನ್ನ ವ್ಯಕ್ತಿತ್ವನ ಮಾರ್ಕಂದಂಗೆ, ನೀನು ಮಾರ್ಕಂದಂಗೆ ಹೊರಗೆ ಬಂದಿದೀಯಾ. ಒಳ್ಳೇದಾಗಲಿ ನಿನಗೆ, ಒಳ್ಳೆ ಭವಿಷ್ಯ ಇರಲಿ. ನಿಮ್ಮ ಚಾನಲ್ ನಾನು ಕೂಡ ಸಬ್ಸ್ಕ್ರೈಬರ್ ಆಗಿದ್ದೀನಿ. ಇನ್ನೂ ನಮ್ಮ ಸೌಜನ್ಯ ಹೋರಾಟಗಾರ ಸಮೇತ ಸಬ್ಸ್ಕ್ರೈಬರ್ ಆಗ್ತಾರೆ, ಅದನ್ನ ವೀಕ್ಷಣೆ ಕೂಡ ಮಾಡ್ತಾರೆ.
ಸೊ ಹೀಗಾಗಿ ನನಗೆ ಬಹಳ ಬೇಜಾರಾಗಿದೆ.
ನಿಮ್ಮದು ಮಾಹಿತಿ ಸ್ಪಷ್ಟವಾಗಿದೆ.
ಸ್ವಾಭಿಮಾನದಿಂದ ನಾನು ಈ ಕ್ಷಣನೇ ನಾನು ಹೊರಗಡೆ ಬರ್ತಾ ಇದ್ದೀನಿ.
ದಯವಿಟ್ಟು ಸಾಹೇಬ್ರೆ, ನಿಮ್ಮ ಹೆಸರು ಅಶ್ವಥ್ ಅಂತೇಳಲ್ವಾ ಅಣ್ಣ, ನೀವು ಸೌಜನ್ಯ ಹೋರಾಟಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಳಿ.
ಹೊರಗಡೆ ಬಂದು ಈಗಾಗಲೇ ನಾನೊಂದು ಯೂಟ್ಯೂಬ್ ಚಾನಲ್ ಅನ್ನು ಓಪನ್ ಮಾಡಿ ನನ್ನ ಸ್ವಂತ, ನನ್ನ ಮನಸ್ಸಿಗೆ ಅನ್ಸಿರುವಂತ ವಿಚಾರವನ್ನ, ಎಲ್ಲೇ ತಪ್ಪುಗಳಾದ್ರೂ ಕೂಡ ಆಗ್ತಿರುವಂತ ಅನ್ಯಾಯವನ್ನ ಧ್ವನಿ ಎತ್ತಿ ಮಾತನಾಡಬೇಕು, ಮುಕ್ತವಾಗಿ ಮಾತನಾಡಬೇಕು ನನಗೆ ಅಶ್ವಮೇಧ ಅಂತ ನಾನು ಯೂಟ್ಯೂಬ್ ಚಾನಲ್ ಅನ್ನ ಈಗ ಓಪನ್ ಮಾಡಿದ್ದೀನಿ.
ಸತ್ಯಾಂಶ ಇದ್ದರೆ, ಸತ್ಯಾಂಶ ಇಲ್ಲ ನಿಂತ್ಕೊಂಬಕ್ಕೆ ಹೋಗ್ಬೇಡಿ. ಸೌಜನ್ಯ ಒಬ್ಬಳೇ ಅಲ್ಲ, ಧರ್ಮಸ್ಥಳ ಆಗಿರ್ತಕ್ಕಂಥ ಅನೇಕ ಘಟನೆಗಳಿವೆ. ಸತ್ಯತೆಯನ್ನು ದಾಖಲಾತಿ ಎಷ್ಟು ಬೇಕಷ್ಟು ನಿಮಗೆ ಒದಗಿಸ್ತಾರೆ. ಇಲ್ಲ RTI ಮುಖಾಂತರ ಬೇಕಾದ್ರೆ ನೀವು ತಗೋಬೋದು. ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೀವು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ.
ನೋಡಿ, ಯಾವುದೇ ಒಂದು ಚಾನಲಾಗಿ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದರೆ ಇದೇ ಥರನೇ ಬಂದು ಮಾತಾಡಿ, ಸತ್ಯದ ಪರ ನಿಂತ್ಕೊಳ್ಳಿ.
ಮುಕ್ತವಾಗಿ ಮಾತಾಡಬೇಕು, ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಬೇಕು ಅಂತ ನನಗೆ ಯಾವಾಗಲೂ ಕೂಡ ಆಸೆ ಇತ್ತು. ಆದ್ರೆ ಎಲ್ಲರಿಗೂ ಕೂಡ ಕಣ್ಣೀರು ಹಚ್ಚಿದ್ದು ಒಂದಷ್ಟು ಕೆಲವು ಮಾಧ್ಯಮಗಳು ಇರ್ಲಿ, ಯಾವ್ಯಾವ ಮಾಧ್ಯಮ ಅಂತ ಹೇಳಕ್ ಹೋಗಿಲ್ಲ.
ಅಲ್ಲಿ ಸತ್ಯಾಂಶ ಪ್ರಸಾರ ಮಾಡ್ತಿದ್ರೆ ಅಲ್ಲಿ ನಿಂತ್ಕೊಳ್ಳಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ.
ಆದ್ರೆ ಒಂದು ಹೇಳ್ತೀನಿ, ನನ್ನ ಕೆರಿಯರ್ ಅಲ್ಲಿ ಬೆಸ್ಟ್ ಮಾಧ್ಯಮ ಅಂತಂದ್ರೆ ಅದು ರಿಪಬ್ಲಿಕ್ ಕನ್ನಡ.
ಆದರೆ ಎಂಜಲು ಮಾಧ್ಯಮ, ಕೆಲವೊಂದು ಮಾಧ್ಯಮ, ಎಲ್ಲ ಮಾಧ್ಯಮ ಅಂತ ಹೇಳ್ತಾ ಇಲ್ಲ, ಕೆಲವೊಂದು ಮಾಧ್ಯಮದವರು ಹೇಗೆ ತಿರ್ಸ್ತಿದ್ದಾರೆ ಕೇಸನ್ನು.
ಆದ್ರೆ ನನಗೆ ಯಾವುದೇ ರೀತಿ ಈ ರೀತಿಯ ಒಂದು ಅನುಭವಗಳಾಗಿ ನಾನು ಯಾವುದೇ ಜರ್ನಲಿಸಂ ಸ್ಟೂಡೆಂಟ್ಸ್ ಗಳಿಗೆ ಹೇಳೋದಂದ್ರೆ, ಕೆಲಸ ಮಾಡ್ಕೋಬೇಕು, ಜರ್ನಲಿಸಂ ಮಾಡ್ಬೇಕು ಅಂದ್ರೆ ಯಾವುದೇ ಲೋಕಲ್ ಚಾನಲ್ಗಳಿಗೆ ಸೇರ್ಕೋಬೇಡಿ, ಟಾಪ್ 5 ಅಲ್ಲಿರುವಂತ ಚಾನಲ್ಗಳಿಗೆ ಆದಷ್ಟು ನೀವು ಕೆಲಸ ನೀವು ಸೇರ್ಕೊಳ್ಳೋದು ಕಡೆ ಸಜೆಷನ್ ನಾನು.
ಸೌಜನ್ಯ ಹೋರಾಟಗಾರದ ಮಹೇಶಣ್ಣ ಮತ್ತು ತಿಮ್ಮರೊಡ್ಡಿ, ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತಣ್ಣ, ವಿಠಲ್ ಗೌಡರು ಇವರು FIRನ ಕ್ರಾಶ್ ಮಾಡ್ಸೋಕೆ ಹೋಗ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಬಿಲ್ಡಪ್ ಬಿಟ್ಟು ಏನೋ ಅವತಾರ ಮಾಡಿದರು.
ಸೊ ಇಲ್ಲ ಅಂತಂದ್ರೆ
ಆದರೆ ಏನಾಗುತ್ತೆ ಗೊತ್ತಾ, ನಾವು ಯೂಟ್ಯೂಬಲ್ಲಿ ಏನು ಪ್ರಸಾರ ಮಾಡ್ತಿದ್ದೀವಲ್ಲ, ಕೆಲವೊಬ್ರು ನಂಬ್ತಾ ಇದ್ದಾರೆ, ಕೆಲವೊಬ್ರು ನಂಬ್ತಾ ಇಲ್ಲ.
ನಿಮಗೆ ಒಂದು ಸ್ಮಾಲ್ ಸಜೆಷನ್ thank you.
100ಕ್ಕೆ ಒಂದು 70-80% ನಂಬ್ತಾ ಇದ್ದಾರೆ ಯೂಟ್ಯೂಬ್ನ, ಒಂದು 30% ಟಿವಿ ನಂಬ್ತಾ ಇದ್ದಾರೆ.
ಯಾಕಂತಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಮುಕ್ತವಾಗಿ ಮಾತನಾಡಬೇಕು, ಜೊತೆಗೆ ಎಲ್ಲಿ ತಪ್ಪುಗಳಾಗ್ತಾ ಇದೆ, ಎಲ್ಲಿ ಅನ್ಯಾಯಗಳಾಗ್ತಾ ಇದೆ, ಎಲ್ಲವನ್ನೂ ಕೂಡ ನಾನು ಧ್ವನಿ ಎತ್ತಬೇಕು ಅನ್ನೋದು ನಾನು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ.
ಯಾಕೆ ಹೇಳಿ? ಮೊದಲೆಲ್ಲ 100-100% ನಂಬ್ತಿದ್ರು ಟಿವಿನ. ಈಗ ಸತ್ಯಾಂಶ ಗೊತ್ತಾಗ್ತದೆ ಜನರಿಗೆ. ಅಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಸರ್ಕಾರಿ ದಾಖಲಾತಿ ಇದೆಯಲ್ಲ ಸ್ವಾಮಿ, ನಾವೇನಾದರೂ ಸುಳ್ಳು ಹೇಳಂಗಿದ್ದ?
ನಿಮಗೆ ನಾನು ಈ ಒಂದು ನ್ಯೂಸ್ ಅನ್ನ ಅಥವಾ ಏನು ಈ ಬೇರೆಯವ್ರ ಕೈ ಕೆಳಗಡೆ ದುಡಿಯೋದು ಅನ್ನೋ ಕಾನ್ಸೆಪ್ಟ್ ಅನ್ನ ಬಿಟ್ಟು ಮುಕ್ತವಾಗಿ ಜರ್ನಲಿಸಂ ಹೋಗ್ತಾ ಇದ್ದೀನಿ.
ನಾವು ಸುಳ್ಳು ಏನೋ ಹೇಳಿದರೆ ನಮ್ಮನ್ನು ಬಂದು ಅರೆಸ್ಟ್ ಮಾಡ್ತಾರಲ್ವಾ? ದಾಖಲಾತಿ ಇಲ್ವಾ? ಪೇಜ್ಗಟ್ಟಲೆ ದಾಖಲಾತಿ ಇದೆ. RTI ಮುಖಾಂತರ ನೀವು ತಕ್ಕಬೋದು.
ದಯವಿಟ್ಟು ಎಷ್ಟು ಜನ ನಂಗೆ ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಿ ಅಂತ ಈ ರಿಕ್ವೆಸ್ಟ್ ಕೇಳ್ಕೊತಾ ಇದ್ದೀನಿ.
ಅವರು ಈ ಕೆಲಸನ ಯಾಕೆ ಮಾಡ್ತಾ ಇಲ್ಲ ಮಾಧ್ಯಮದವರು?
Thank you.
ಎಂಜಲ್ ಕಾಸಿಗೆ ಮೊರೆ ಹೋಗಿದ್ದಾರೆ ಅಂತ ನಾವು ಹೇಳ್ತಾ ಇದ್ದೀವಿ, ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ. ಕೆಲವೊಂದು ಮಾಧ್ಯಮದವ್ರು, ಎಲ್ಲ ಮಾಧ್ಯಮದವರಲ್ಲ. ಯಾಕಂದರೆ ಕೇಸನ್ನು ತಿರ್ಸ್ತಾ ಇದ್ದಾರೆ, ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಪಾಪ ಅಶ್ವತ್ಥಣ್ಣ ಹೊರಗೆ ಬಂದ, ಒಳ್ಳೆ ಕೆಲಸ ಮಾಡ್ತಾಯಿದೀಯಪ್ಪ ನೀನು. ಇನ್ನು ಬರೀ ಸೌಜನ್ಯ ಅಂತಲ್ಲ, ದೇಶದಲ್ಲಿ ಹೆಣ್ಮಕ್ಳ ಬಗ್ಗೆ, ಗಂಡು ಮಕ್ಳ ಬಗ್ಗೆ ಅತ್ಯಾಚಾರ, ಅನ್ಯಾಚಾರ ಇಲ್ಲ ಕೊಲೆ ಸುಲಿಗೆಗಳ ಬಗ್ಗೆ, ರೈತರ ಬಗ್ಗೆ, ಪ್ರತಿಯೊಬ್ಬರ ಬಗ್ಗೆ ಮಾತಾಡಪ್ಪ ನೀನು. ನಾವು ಡ್ರೈವರ್ಗಳು ನಮ್ಮ ಕೈಲಿ ಎಷ್ಟಾಗದಷ್ಟು ಮಾತಾಡ್ತೀವಿ. ನೀವು ಒಬ್ಬ ನಿಜವಾದ ಪತ್ರಕರ್ತ ಆಗಿ ಸತ್ಯದ ಪರ ನಿಂತ್ಕೊಂಡು ಎಲ್ಲ ಹೋರಾಟಕ್ಕೆ ಬೆಂಬಲಿಸು, ಬೆಂಬಲಿಸಬೇಕು. ಮತ್ತು ತಿರ್ಗಾ ಆದಮೇಲೆ ಸತ್ಯಾಂಶ ಮತ್ತು ಸುಳ್ಳಿನ ಕಡೆ ವಾಲ್ಸೋ ಪ್ರಯತ್ನ ಮಾಡಬೇಡ ದಯವಿಟ್ಟು. ಇದೊಂದು ರಿಕ್ವೆಸ್ಟ್ ಅಂದ್ಕೊಳ್ರಿ. ಅಕಸ್ಮಾತ್ ನಿಮಗೆ ನಾವು ನೋವು ಆಗಂಗೆ ಏನೋ ಮಾತಾಡಿದರೆ ಸಾರಿ. ಬಟ್ ಏನಂದರೆ TV ಮಾಧ್ಯಮದಲ್ಲಿ ನಿಮಗೆಲ್ಲ ಗೊತ್ತಿದೆಯಲ್ಲ, ಈಗ ನಮಗಂತೂ ಗೊತ್ತಿಲ್ಲ ಅಲ್ಲಿ ಏನಾಗುತ್ತೆ ಏನು ಬಿಡುತ್ತೆ ಅಂತ ಗೊತ್ತಿಲ್ಲ. ಅದು ಏನು ಪ್ರಸಾರ ಮಾಡ್ತೀವೋ ಅದು ನೋಡ್ತಾ ಇದ್ದೀವಿ ಅಷ್ಟೇ. ನೀವು ಒಳಗೆ ಹೊರಗೆ ಕೂಡ ನೋಡಿದಿರಲ್ಲ. ಹಾಗಾಗಿ ಯಾವ ಮಾಧ್ಯಮದವ್ರು ಏನು ಹೇಳ್ತಿದ್ರೆ ಎಂಬುದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಷನ್ ಇಂಥ ವೀಡಿಯೋ ನಮಗೆ ಹಾಕಿ, ಯೂಟ್ಯೂಬಲ್ಲಿ, ನಿಮ್ಮ ಯೂಟ್ಯೂಬಲ್ಲಿ ಹಾಕಿ ನಾವು ನೋಡ್ಕೊತೀವಿ. ಅದಕ್ಕೋಸ್ಕರ ಸತ್ಯದ ಪರ ನಿಂತ್ಕೊಳ್ಳಿ. ನಿಮಗೆಲ್ಲ ಸೌಜನ್ಯ ಹೋರಾಟಗಾರರ ಬೆಂಬಲ ಸಿಗುತ್ತೆ, ಎಲ್ಲ ಹೆಣ್ಮಕ್ಳ ಬೆಂಬಲ ಸಿಗುತ್ತೆ, ಎಲ್ಲ ಹೋರಾಟಗಾರರ ಬೆಂಬಲ ಇದ್ದೇ ಇರುತ್ತೆ. ನೀವು ಬೆಂಬಲ ಕೇಳೋ ಅವಶ್ಯಕತೆಯೇ ಇಲ್ಲ. ಸತ್ಯದ ಪರ ನಿಂತ್ಕೊಂಡ್ರೆ ತಾನಾಗಿ ತಾನು ಲೈನ್ ಹಿಡಿದು ಬರ್ತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಸರ್. ದಯವಿಟ್ಟು ವಿಚಲಿತವಾಗಬೇಡಿ, ಏನು ಮಾಡ್ಕೊಂಬಕ್ಕೆ ಹೋಗಬೇಡಿ. ಅಂದರೆ ಬೇರೆ ಥರ ನಾನು ಹೇಳ್ತಕ್ಕಂಥದ್ದು ಏನಂದರೆ, ನೋಡೇನೋ ಅಲ್ಲಿ ದೊಡ್ಡ ಪೇಮೆಂಟ್ ಬರ್ತಿತ್ತು, ಈ ಯೂಟ್ಯೂಬಿಗೆ ಬಂದಮೇಲೆ ಅದು ಬರ್ತಾ ಇಲ್ಲ ಹಾಗೀಗೆ ಅಂತ ಏನೋ ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ಬೇಡಿ ಅಂತ. ಬಟ್ ನೀವು ಸಾಯ್ತೀರಂಬುದು ನಮಗೆ ಅಂತಲ್ಲ, ಡಿಪ್ರೆಷನ್ಗೆ ಹೋಗಿ ಮತ್ತು ನಿಮ್ದು ಏನೋ ಒಂದು ಲೈಫ್ ಸ್ಪಾಯ್ಲ್ ಮಾಡ್ಕೋಬೇಡಿ ಅಂತ ಹೇಳ್ತಿರೋದು. ನೀವು ನಿಜವಾದ ಪತ್ರಕರ್ತರು, ನಿಮ್ಮನ್ನೆಲ್ಲ ನೋಡಿದ್ದೀವಿ ನಾವು. ಹಾಗಾಗಿ ಹೇಳ್ತಕ್ಕಂಥದ್ದು ಸತ್ಯಾಂಶ ಪರ ನಿಂತುಕೊಳ್ಳಿ, ಸತ್ಯವನ್ನೇ ಪ್ರಸಾರ ಮಾಡಿ, ಏನು ಬೇಕಾದ್ರೂ ಆಗಲಿ. ನಿಮ್ಮ ಧೈರ್ಯಕ್ಕೆ ಮೆಚ್ಚಲೇಬೇಕು. ನೀವು ಆ ಬಿಟ್ಟು ಬಂದಿದ್ದೆ ಒಳ್ಳೆ ಕೆಲಸ, ಭಾಳ ಒಳ್ಳೆ ಕೆಲಸ. ಪಾಪ ಮೇಡಮ್ ಇದ್ದಾರೆ, ಸ್ಮಿತಾ ಮೇಡಮ್ ಅವರು ಬಿಟ್ಟು ಬರೋಕ್ಕೆ ಆಗ್ತಾಯಿಲ್ಲ, ಅಲ್ಲಿರೋಕ್ಕೂ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ಅದು ಫ್ಯಾಮಿಲಿ ಮೇಂಟೈನ್ ಮಾಡಬೇಕು, ದುಡ್ಡು ಪ್ರತಿಯೊಬ್ಬರಿಗೆ ದುಡ್ಡು ಮುಖ್ಯ. ಬಟ್ ಇಂಥ ದುಡ್ಡು ಅವರಿಗೆ ಗೊತ್ತಿಲ್ಲ. ಅದಕ್ಕೆ ಹೇಳಿದ್ದು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬಂದುಬಿಡಿ, ಯೂಟ್ಯೂಬ್ ಮಾಡ್ಕೊಳ್ಳಿ, ಬೇರೆ ಏನೋ ಕೆಲಸ ಇದ್ದರೆ ಮಾಡಿ. ಆ ಬಾರಿ ನಿಮಗೆ ಇದು ಇಂಟ್ರಗೇಷನ್ ಸ್ಕಿಲ್ ಸಮೇತ ಸಖತ್ತಾಗಿದೆ, ನಿಜವಾದ ಪತ್ರಕರ್ತೆ ನೀನು ಸಮೇತ. ಬಟ್ ಏನಂದರೆ ಆ ಜಾಗದಲ್ಲಿ ಕೂತ್ಕೊಂಡು TRP ಪಾತಾಳಕ್ಕೆ ಹೋಗಿದೆ ಅಂದರೆ ಸಮೇತ ನಿಮ್ಗೆ ಅಷ್ಟೊಂದು ಸಂಬಳ ಕೊಟ್ಟು ಮಾತಾಡ್ಸ್ತಾರೆ ಅಂದರೆ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಲ್ಲಿಂದ ದುಡ್ಡು ಬರುತ್ತೆ? ಅಲ್ಲ, ನಿಮಗಂತೂ ಕಂಪ್ನಿ ಕೊಡ್ತೈತೆ, ಆರ್ ಕನ್ನಡ ಕಂಪ್ನಿ ಕೊಡ್ತೈತೆ. ಆರ್ ಕನ್ನಡ ಕಂಪ್ನಿಗೆ ಎಲ್ಲಿಂದ ದುಡ್ಡು ಬರುತ್ತೆ? ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಮೇಡಮರೇ. ಬಟ್ ಆ ಕಂಪ್ನಿ ಚೆನ್ನಾಗಿದೆಯೋ ಬಿಟ್ಟಿದೆಯೋ ನಮಗಂತೂ ಗೊತ್ತಿಲ್ಲ. ಆರ್ ಕನ್ನಡ ಚೆನ್ನಾಗಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ. ಬಟ್ ಈಗ ತಿರ್ಚಿ ತಿರ್ಚಿ ಹೇಳೋದ್ರಿಂದ ಗೊತ್ತಾಗುತ್ತೆ ಅದರಲ್ಲಿ ಏಂಜಲ್ ಕಾಸು ಬೇಜಾನಿದೆ ಅಂತೇಳಿ. ನಮಗೆ ಅಭಿಪ್ರಾಯ, ಓನ್ ಅಭಿಪ್ರಾಯ, ಬಟ್ ಜನಗಳದ್ದು ಕೂಡ ಹಂಗಿದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಬಟ್ ನೀವು ಕೂಡ ಚೇಂಜ್ ಆಗ್ತೀರ, ಹಂಗೂ ಚೇಂಜ್ ಆಗಿ ನಿಮ್ಮ ಮೇಲೆ ನಮಗೆ ಇದೆ, ನೀವು ಕೂಡ ಚೇಂಜ್ ಆಗಿ ಮೇಡಮ್. ದಯವಿಟ್ಟು ಸತ್ಯದ ಪರ ನಿಂತ್ಕೊಳ್ಳಿ, ನೀವು ಅನ್ಯಾಯದ ಪರ ನಿಂತ್ಕೊಂಬಕ್ಕೆ ಹೋಗ್ಬೇಡಿ. ನಿಮ್ಮ ಸ್ಕಿಲ್, ಪತ್ರಕರ್ತರ ಸ್ಕಿಲ್ ಹೆಂಗಿದೆ, ಎಕ್ಸಲೆಂಟ್ ಎಕ್ಸ್ಪ್ರೆಷನ್ನು ಭಾಳ ಚೆನ್ನಾಗಿದೆ ಮಾಡ್ತಾಯಿದ್ದೀರಾ. ಬಟ್ ಅದು ಸತ್ಯದ ಪರ ನಿಂತ್ಕೊಂಡ್ರೆ ಇನ್ನೂ ಭಾಳ ಒಳ್ಳೆಯದು. ಅಲ್ಲಿ ಆಗಿರ್ತಕ್ಕಂಥ ಬರೇ ಹೆಣ್ಣು ಮಕ್ಕಳ ಬಗ್ಗೆ ಜಾಸ್ತಿ ಆಗಿರೋದು, ಗಂಡು ಮಕ್ಕಳ ಬಗ್ಗೆ ಕಮ್ಮಿ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯಾಕಾಂಡದಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇರ್ತಕ್ಕಂಥದ್ದು. ನೀನೊಂದು ಹೆಣ್ಣು, ಅದಕ್ಕಾಗಿ ಹೇಳ್ತಕ್ಕಂಥದ್ದು ಮೇಡಮ್ ಅವರೇ. ಸಾರಿ ಏನೋ ನಾನೇನು ತಪ್ಪಾಗಿ ಮಾತಾಡಿದರೆ, ಬಟ್ಟು ಸತ್ಯದ ಪರ ನಿಂತ್ಕೋಬೇಕಂತೇಳಿ ನಮ್ಮ ಸೌಜನ್ಯ ಹೋರಾಟಗಾರರು ಮತ್ತು ನಮ್ಮ ಕಡೆಯಿಂದ ನಿಮಗೊಂದು ರಿಕ್ವೆಸ್ಟು. ಚೇಂಜ್ ಆಗ್ತೀರಾ ಬಿಡ್ತೀರಾ ನಿಮ್ಮಿಷ್ಟ, ಬಟ್ ನಾವು ಅಲ್ಲೇ ಇರ್ತೀವಿ ಅಂದರೆ ಏನು ಮಾಡೋಕ್ಕಾಗೋದಿಲ್ಲ. ಬಟ್ ಸತ್ಯಾಂಶವನ್ನು ಪ್ರಸಾರ ಮಾಡಿ ಅಂತ ಹೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ನಾವು ಹೇಳ್ತಾ ಇದ್ದೀವಿ. ನೀವು ಮಾಡೋದು ಬಿಡೋದು ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಿಮ್ಮ ವೈಯಕ್ತಿಕ ವಿಚಾರ, ಅದಕ್ಕೆ ನಾವು ಇಂಟರ್ಫೇರ್ ಆಗೋದಿಲ್ಲ. ಹೀಗೆ ಕೆಲವೊಬ್ಬೊಬ್ಬರು ಬರ್ತಾ ಇದ್ದಾರಲ್ಲ, ಈಗ ಅಶ್ವತ್ಥಣ್ಣ ಬಂದ, ಮತ್ತು ಇನ್ಯಾರೋ ಇನ್ಯಾರೋ ಬರ್ತಾಯಿದ್ದಾರೆ. ಬುರುಡೆ ಮಾಧ್ಯಮದಲ್ಲಿ ಬುರುಡೆ ಬಿಟ್ಟಿದ್ದು ಸಾಕಾಯ್ತು ನಮಗೆ, ಇನ್ನು ನಾವು ಮಾರ್ಕೊಂಬಕ್ಕಾಗೋದಿಲ್ಲ, ನಮಗೊಂದು ನಮ್ಮ ಮೇಲೆ ಅಪವಾದ, ಅದೇನೋ ಅಂತಾರಲ್ಲಪ್ಪ, ಸ್ವಾಭಿಮಾನ ಅದು ಭಾಳ ಇದೆ. ನಿಮಗೆ ಸ್ವಾಭಿಮಾನ ಇದ್ದರೆ ನೀವು ದಯವಿಟ್ಟು ಬಂದುಬಿಡಿ, ಬಂದು ಸತ್ಯವನ್ನು ಪ್ರಸಾರ ಮಾಡಿ. ಅವ್ರು ಕೊಡಲಿಲ್ಲ ಅಂದರೆ ಏನು ರೀ, ಓನ್ ಕೆಲಸ ಯೂಟ್ಯೂಬಲ್ಲಿ ಮಾಡಿ, ಇಲ್ಲ ನಿಮ್ಮ ಮನೆಯವ್ರು ಇದ್ದಾರೆ ಹಂಗೋ, ಮದುವೆ ಆಗಿದ್ದು ನಮಗೆ ಗೊತ್ತಿಲ್ಲ, ಬಟ್ ಅವರು ದುಡ್ಡು ಹಾಕ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಸತ್ಯದ ಪರ ನಿಂತ್ಕೊಳ್ಳಿ ಅಂತ ಹೇಳ್ತಕ್ಕಂಥದ್ದು ಒಂದು ದೊಡ್ಡ ರಿಕ್ವೆಸ್ಟ್. ಈ public TV Rangappa Rangappa Rangappa, public TV Ranganna ಹಿರಿಯ ಪತ್ರಕರ್ತರು, ಎದರಲ್ಲೂ ಹಿರಿಯ ಗೊತ್ತಿಲ್ಲ ನನಗಂತೂ. ಹಿರಿಯ ಪತ್ರಕರ್ತ ಹೇಳೋಕ್ಕೆ ನನಗೆ ಆಸೆ ಆಗ್ತಿದೆ. ನಾನು ಪತ್ರಕರ್ತ ಅಲ್ಲ, ಡ್ರೈವರ್. ನಾನು ವೃತ್ತಿಪರ ಡ್ರೈವರ್. ನಮಗೆ ಅರ್ಥ ಆಗ್ತಕ್ಕಂಥ ವಿಚಾರ ಪಬ್ಲಿಕ್ TV ರಂಗಣ್ಣನಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಧರ್ಮಸ್ಥಳದಲ್ಲಿ ಏನಾಗಿಲ್ಲ, ಎಲ್ಲ ಬುರುಡೆ ಸುಮ್ಕರ್ರೆ ಅಂತೇಳಿ ಸುಮ್ಮನೆ ಹಾಕ್ಬಿಟ್ರೆ ಸುಮ್ಕಾಗ್ಬಿಡೋದು. ಸ್ವಾಮಿ, ದಾಖಲಾತಿ ಇದ್ದಾವೆ, ಬೇಜನ್ UDR ಆಗಿದ್ದಾವೆ. ಒಂದೇ ದಿನ ಅವತ್ತೇ ಹೆಣ ಸಿಗುತ್ತೆ, ಅವತ್ತೇ ಪೋಸ್ಟ್ ಬಟನ್, ಅವತ್ತೇ ಮಣ್ಣು, ವಾರಸ್ದಾರರಿಲ್ಲ. ಈ ಥರ ಮಾಡ್ಬೋದಾ? ಯಾಕೆ ನಿಮ್ಗೆ ಅನ್ಸಲ್ವಾ ಕೇಳ್ಬೇಕಂತ? ಹಿರಿಯ ಪತ್ರಕರ್ತರಲ್ರಿ ನೀವು, ಈಗ ಮಾಡೋದು ತಪ್ಪಂತ ಹೇಳೋಕ್ಕಾಗಲ್ವಾ? ಅದ್ಯಾವುದೋ ಮೋದಿ ಮಾಡಿದ್ನಲ್ಲ ಫಸ್ಟ್ ಸ್ಕೀಮ್ನಲ್ಲಿ 2000 ನೋಟು, ಇದರಲ್ಲಿ ಚಿಪ್ ಇದೆ, ನಿನ್ನ ಬುರುಡೆ ಇದೆ ಅಂತೇಳಿ ಪ್ರಸಾರ ಮಾಡ್ದಲ್ಲಪ್ಪ. ಇದನ್ನ ಮಾಡು, ಇದರಲ್ಲಿ ಕೂಡ ಚಿಪ್ ಐತೆ. ಯಾರ್ದೇ ಚಿಪ್ಪು ನಿನಗೆ ದುಡ್ಡು ಕೊಟ್ಟಿದ್ದಾರಲ್ಲ, ಕೊಟ್ಟಿರ್ಬೋದು ಅಂತ ಇಸ್ಕೊಂಡೇ ನಂಗೆ ಗೊತ್ತಿಲ್ಲ, ಮತ್ತು ಸಾಕ್ಷಿ ಕೇಳೋಕೆ ಹೋಗಬೇಡ. ಬಟ್ ಆ ಥರ ಮಾತಾಡ್ತಿಲ್ಲ, ಅದು ಗೊತ್ತಾಗುತ್ತೆ ನಮಗೆ. ಆ ಚಿಪ್ಪನ್ನ ಸ್ವಲ್ಪ ಕೆಲಸ ಮಾಡು. ಅಲ್ಲಿ ಚಿಪ್ಪಿದೆ, ಬುರುಡೆ ಇಲ್ಲ. ಬುರುಡೆ ಒಳಗಿರ್ತಕ್ಕಂಥ ಚಿಪ್ಪು ನಿನಗೆ ಹಾಕಿದಾರಲ್ಲ, ಅದನ್ನ ತೆಗೆದಾಕು. ತೆಗೆದಾಕಿ ಕರೆಕ್ಟಾಗಿ ನೀನೇನು ಪತ್ರಕರ್ತ ಅಂತೇಳಿ ಪ್ರೂವ್ ಮಾಡ್ಕ. ನಿಮ್ಮ ಮೇಲೆ ಅಪವಾದ ಬಂದಿದೆಯಲ್ಲ, ಇದನ್ನ ನಿಮ್ಮ ಮೇಲೆ ನಮಗೆ ಅಪಾರ ಗೌರವ ಇದೆ, ಅದನ್ನು ದಯವಿಟ್ಟು ಉಳಿಸ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಮೈಕ್ರೋಚಿಪ್ಪು 2000 ನೋಟಲ್ಲಿ ಇತ್ತಲ್ಲ, ಅದನ್ನ ನಿಮ್ಮ ಮೆದುಳಿಗೆ ಹಾಕ್ಕೊಂಡು ಧರ್ಮಸ್ಥಳದ ಏನಾಗಿದೆ ಅದನ್ನು ಸ್ವಲ್ಪ ಸ್ಕ್ಯಾನ್ ಮಾಡಿ. ಇನ್ನು ನಿಮ್ಮ ದಾಖಲಾತಿ ಏನಾದರೂ ಇಲ್ಲಾಂದರೆ ನಾವು ಕೊಡ್ತೀವಿ. ನಮ್ಮ ಹತ್ರ ಇದಾವೆ, ಬೇಜಾನ್ ದಾಖಲಾತಿ ಇದ್ದಾವೆ, ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ದಾಖಲಾತಿ ಇರ್ತವೆ, ಆ ದಾಖಲಾತಿ ಇಟ್ಕೊಂಡು ಹೋಗಿ ಏನು ಮಾಡ್ಬೇಕು ಅದು ಮಾಡಿರ್ತೀರ ಅಂದ್ಕೊಂಡಿನಿ. ಬಟ್ ನಮ್ಮ ಊಹೆ, ನೀವೇನು ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ, ಬಟ್ ತಿರ್ಸ್ತಾ ಇದ್ದೀರ ಅಂದರೆ ಅದ್ರೇನಿದೆ ಅಂತ ಗೊತ್ತಾಗುತ್ತೆ. ಬೇಜಾನಿದೆ ಜನತಾ ನ್ಯಾಯಾಲಯದ ಮುಂದೆ ನೋಡಿ, ಹೆಗಡೆಯ ಕರ್ಮಕಾಂಡ ಬೇಜಾನಿದಾವೆ ದಾಖಲಾತಿ. ಇದರಲ್ಲಿ ಬೇಜಾನು ಅಕ್ರಮ ಭೂ ಹಗರಣ ಬೇಜಾನ್, ಒಂದಲ್ಲ ಎರಡಲ್ಲ, ಇಷ್ಟೆಲ್ಲ ದಾಖಲಾತಿದ್ರು ಮೂರು ಮುಚ್ಕೊಂಡಿರ್ಬೇಕಂದ್ರೆ ಆಗುತ್ತಾ? ನೀವಿರ್ತೀರಿ ಸ್ವಾಮಿ, ನಮ್ಮ ಕೈಲಿ ಇರೋಕ್ಕಾಗಲ್ಲ. ಇಷ್ಟೆಲ್ಲ ಪತ್ರಿಕೆ ಪ್ರಕಟಣೆ ಇದೆಲ್ಲ ಆಗ್ತೈತೆ, ಆದರೂ ಇವ್ರನ್ನ ಏನು ಮಾಡ್ಕೊಂಬಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಇನ್ನು ಅಂತೀರ ಬುರುಡೆ ಬುರುಡೆ ಬಿಡ್ತಾ ಇದ್ದೀರಿ, ಬುರುಡೆ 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 ಬಿಡ್ತಕ್ಕಂಥದ್ದು ನಾವಾ ನೀವಾ? ನೋಡಿ ಎಷ್ಟು ಪೇಜ್ ಇದಾವೆ ನೋಡಿ ಸ್ವಾಮಿ, ನಾನು ಸುಳ್ಳು ಹೇಳ್ತಿದ್ದೀನ? ಇಷ್ಟೊಂದು ಪೇಜ್ ನಮ್ಮ ಹತ್ರ ಒಂದೇ ಇಷ್ಟಿದ್ದಾವೆ, ಇನ್ನು ಬೇಜಾನಿದಾವೆ ಸ್ವಾಮಿ, ಒಂದಲ್ಲ ಎರಡಲ್ಲ, ದಾಖಲಾತಿ ಬೇಜಾನಿದಾವೆ. ದಾಖಲಾತಿ ಪ್ರಕಾರ ನೀವು ಪ್ರಸಾರ ಮಾಡಿ ಆಗುತ್ತಾ? ನಿಮ್ಮ ಕೈಲಿ ಮಾಡೋಕ್ಕಾಗುತ್ತಾ? ದಮ್ ಇದ್ದರೆ ಮಾಡಿ. ಧರ್ಮಸ್ಥಳದ ಮೇಲೆ ಸುಮ್ಮನೆ ಷಡ್ಯಂತ್ರ, ಹಿಂದೂ ದೇವಾಲಯದ ಮೇಲೆ ಧಕ್ಕೆ, ಹಾಗೆ ಹೀಗೆ. ಸ್ವಾಮಿ, ಹಿಂದೂಗಳ ದೇವಸ್ಥಾನ ನಮ್ಮದು, ಹಿಂದೂಗಳ ದೇವಸ್ಥಾನ ನಮ್ಮದು. ನಮ್ಮ ದೇವಸ್ಥಾನದ ಮೇಲೆ ನಮಗೆ ಯಾಕ್ರಿ, ನಮಗೆ ಯಾಕ್ರಿ ಸಿಟ್ಟು, ನಮಗೆ ಯಾಕ್ರಿ ಷಡ್ಯಂತ್ರ? ಹಾಂ ಹೇಳ್ರಿ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇರೋದು ಜ್ವಾಲಾಮುಖಿ ನ್ಯೂಸ್. ಇದರಲ್ಲಿ ಸತ್ಯಾಂಶ ಸುಳ್ಳು ಏನಾದರೂ ನಿಮಗೆ ಕಂಡು ಬಂದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಸತ್ಯದ ಪರ ನಿಂತ್ಕೋಬೇಕಾಗಿ ತಮ್ಮ. ಕಲ್ಲೇರಿ ಪೆಟ್ರೋಲ್ ಬಂಕು ನೆನಪು ಇದೆಯಾ ನಿಮಗೆಲ್ಲ? ನೆನಪಿದೆಯಾ ಅಂದ್ಕೊತೀನಿ. ಚಿನ್ನ ಹೇಳಿದ್ದು, ಅಲ್ಲಿ ಒಂದು 12-13 ವರ್ಷದ ಶಾಲಾ ಬಾಲಿಕೆಯನ್ನು ಪುಸ್ತಕ ಸಮೇತ, ಅಂದರೆ ಹೆಂಗೆ ಯೂನಿಫಾರ್ಮ್ ಇದ್ರೋ ಅದೇ ಯೂನಿಫಾರ್ಮಲ್ಲಿ ಮುಚ್ಚಾಕ್ಬಿಟ್ಟಿನಿ, ಸಾಯಿಸಿದ್ರು, ಅದನ್ನ ನನಗೆ ಡೀಲ್ ಬಂತು, ಅದನ್ನ ಮುಗಿಸ್ಬಿಟ್ಟಿನಿ ಅಂತ ಹೇಳಿದ್ದ. ಆ ಪ್ಲೇಸು ತೋರಿಸ್ತಂತೇಳಿ ರಾಂಗ್ ಪ್ಲೇಸ್ ತೋರಿಸ್ದ, ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ, ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ ರಾಂಗ್ ಪ್ಲೇಸ್ ತೋರಿಸ್ದ ಅಂತ ನಿಮಗೆ ಅನಿಸ್ತೋ ಇಲ್ಲ ಗೊತ್ತಿಲ್ಲ, ನಮಗಂತ ಅನಿಸುತ್ತೆ. ಯಾಕೆ ಹೇಳಿ, ಅವತ್ತಿನ ದಿನ ಸ್ವಾಮಿ ನಾನು ಇಲ್ಲೇ ಮಣ್ಣು ಮಾಡಿ ಆ ಹುಡುಗಿನೆಲ್ಲ ಹೂತಾಕಿ ಆ ಮನೆ ಹತ್ರ ಹೋಗಿ ನಾನು ಕೈಕಾಲು ಮುಖ ತೊಳ್ಕೊಂಡು ಅದೇನೋ ಆರೆ ಸರಿಗೆ ಎಲ್ಲ ತೊಳ್ಕೊಂಬಂದೆ ಅಂತ ಹೇಳ್ದ. ಅದರ ಪ್ರಕಾರವಾಗಿ ಅಲ್ಲಿ SIT ಅಧಿಕಾರಿಗಳು ತನಿಖೆ ಮಾಡಲಿಕ್ಕೆ ಆ ಮನೆ ಹತ್ರ ಹೋದರು. ಅವ್ರು ಹೇಳಿದರು, ಅದು ನಿಮ್ಮಲ್ಲಿ ರೆಕಾರ್ಡ್ಸ್ ಸಮೇತ ಉಂಟು, ನಾನು ನಿಮಗೆ ರೆಕಾರ್ಡ್ಸ್ ಕೊಡ್ಬೇಕಾ ಮತ್ತು ನಮ್ಮ ಹತ್ತಿರ ಇಲ್ಲ, ಬಂದಿರೋ ಮಾಹಿತಿ ಆಧಾರದ ಮೇಲೆ ಹೇಳ್ತಕ್ಕಂಥದ್ದು.
ಅವ್ರು ಹೇಳಿದ್ರಂತೆ, ಸ್ವಾಮಿ ಇದು ಅವನ ಚಿನ್ನಯ್ಯ ತೋರಿಸ್ತಕ್ಕಂಥದ್ದು ರಾಂಗ್ ಪ್ಲೇಸ್, ಇದು ರಾಂಗು, ರೈಟ್ ಪ್ಲೇಸು ಇಂಥ ಪ್ಲೇಸಲ್ಲಿದೆ ಅಂತ ಹೇಳಿದರು. ಅಲ್ಲಿ ಯಾಕೆ ನೀವು ಬಗಿಲಿಲ್ಲ? ಅದ್ರ ಬಗ್ಗೆ ಎಲ್ಲಿ ತುಟಿ ಪೀಟಕ್ಕಂದಿಲ್ಲಲ್ಲ, ಯಾಕೆ, ವೈ? ಯಾಕಂದರೆ ಚಿನ್ನಯ್ಯ ತೋರಿಸ್ತಕ್ಕಂಥ ಎಷ್ಟು ಪಾಯಿಂಟಲ್ಲಿ ಸಿಕ್ತು, ಇನ್ನೊಂದು 6ನೇ ಪಾಯಿಂಟಲ್ಲಿ ಒಂದು, 11ನೇ ಪಾಯಿಂಟು ಎ ಅದರಲ್ಲಿ ಒಂದು ಸಿಕ್ತು. ಅದರಲ್ಲಿ ವಿಶಿಷ್ಟ ಅಂತ ಹೇಳಿದರು. ಅದೆಷ್ಟಂಬ ಕ್ಲಾರಿಫಿಕೇಷನ್ ಗೊತ್ತಿಲ್ಲ, ಬಟ್ ಸುಮ್ಮನೆ ರಾಶಿ ರಾಶಿ ಅಂತ ಹೇಳೋಕೆ ಹೋಗಬಾರ್ದು. ಬಟ್ ಆದರೆ ವಿಠಲ್ ಗೌಡ್ರು ಏನು ಕರ್ಕೊಂಡು ಹೋದ್ರಲ್ಲ, ಅವಾಗ ರಾಶಿ ರಾಶಿ ಸಿಕ್ಕಿದ್ದಂತೂ ನಿಜ. ಸಾವಿರಾರು ಅಲ್ಲಂದರೂ ನೂರಾರಂತೂ ಸಿಕ್ಕಿದ್ದು ನಿಜ. ಇದಂತೂ ಸತ್ಯಾಂಶ, ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇದನ್ನು ಜಾಸ್ತಿ ಎಳೆಯೋಕ್ಕೆ ಹೋಗೋದಿಲ್ಲ. ಈ ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ ರಾಂಗಾಗಿ ತೋರಿಸಿದ್ನ ಅಲ್ಲಿರ್ತಕ್ಕಂಥ ಸ್ಥಳೀಯರು, ಅವ್ರೇನೋ ಅವತ್ತು ನೀರು ಕೊಟ್ಟಿದ್ರಲ್ಲ ಚಿನ್ನನಿಗೆ, ಅವ್ರು ಹೇಳ್ತಕ್ಕಂಥದ್ದು ಇಲ್ಲಿ ಅಲ್ಲ ಸ್ವಾಮಿ ಅಲ್ಲಿ ಅಂತ ಹೇಳಿದರು. ಅಂದರೆ ಬೇರೆ ಕಡೆ ಇದೆ, ನಾವು ಬೇಕಾದ್ರೆ ತೋರಿಸ್ತೀವಿ ಅಂತ ಹೇಳಿದರು. ಇದು ಷಡ್ಯಂತ್ರನಾ ಹೇಳಿ? ಅದನ್ನ ಬಗಿಬೇಕಾಗಿತ್ತಲ್ಲ. ಇದು ಅವತ್ತೇ ಗೊತ್ತಾಯ್ತು ನಮಗೆಲ್ಲ, ಇದೆಲ್ಲ ಷಡ್ಯಂತ್ರ. ಅಂದರೆ ಚಿನ್ನಯ್ಯನ ಮೇಲೆ ಒತ್ತಡ ಹಾಕಿದ್ದಾರೆ, ಚಿನ್ನಯ್ಯನು ಬಡ್ದಿದ್ದಾರೆ, ಮತ್ತು ಇವಾಗ ತಗೊಂಡು ಹೋಗಿದ್ದಾರೆ ನಮ್ಮ ಹೋರಾಟಗಾರರೆಲ್ಲ ಸೇರ್ಕೊಂಡು. ಮತ್ತು ಹೋರಾಟಗಾರನ ಸಮೇತ ಒಬ್ಬರನ್ನ ಚಿನ್ನನ ಕಡೆಯಿಂದ ಓಡಿಸಿದ್ದಾರೆ ಎಂಬ ಮಾಹಿತಿ ಇದೆ. ನಮ್ಮ ಶಶಿಧರ್ ಭಟ್ರು ಹೇಳಿದರು ಮೊನ್ನೆ. ಅದರ ಆಧಾರದ ಮೇಲೆ ಹೇಳ್ತಕ್ಕಂಥದ್ದು. ಅದರ ಪ್ರಕಾರ ದೂರು ಹೋಗಿದೆ, ಇವ್ರ ಹತ್ರ ಹೋಗಿದ್ದಾರೆ, ಮುಖ್ಯಮಂತ್ರಿ ಹತ್ರ ಹೋಗಿದ್ದಾರೆ, ರಾಜ್ಯಪಾಲರ ಹತ್ರ ಹೋಗಿದ್ದಾರೆ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಇವತ್ತು ನಾಳೆ ಹೋಗ್ಬೋದು, ಹೋಗಿದ್ದಾರೆ, ನನಗಂತೂ ಅಷ್ಟೊಂದು ಸ್ಪಷ್ಟ ಮಾಹಿತಿ ಗೊತ್ತಿಲ್ಲ. ಬಟ್ ಅಂತೂ ಲೆಟರ್ ರೆಡ್ ಆಗಿದೆ. ಸೌಜನ್ಯ ಹೋರಾಟಗಾರರ ಮೇಲೆ ದೌರ್ಜನ್ಯ ಆಗಿರ್ತಕ್ಕಂಥದ್ದು ನಿಜ. ಚಿನ್ನನ ಕಡೆಯಿಂದ ಓಡಿಸಿದ್ದಾರೆ. ಅದಕ್ಕೆ ಡಾಕ್ಟರ್ ಸರ್ಟಿಫಿಕೇಟ್ ಸಮೇತ ಇದೆ. ಉಜಿರೆಯಲ್ಲಿ ಹಾಸ್ಪಿಟ್ಲಲ್ಲಿ ತೋರಿಸಿರ್ತಕ್ಕಂಥ ರಿಪೋರ್ಟ್ ಕೂಡ ಇದೆ. ಇದು ಯಾವುದೇ ಸುಳ್ಳು ಮಾಹಿತಿ ಅಲ್ಲ. ಸುಳ್ಳು ಮಾಹಿತಿ ಅನಿಸಿದ್ರೆ ನೀವು ದಯವಿಟ್ಟು ನನ್ನ ಮೇಲೆ ಹೋಗಿ FIR ಮಾಡಿಸ್ಬೋದು, ನಿಮಗೆ ದಮ್ಮಿದ್ರೆ. ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ಸತ್ಯಾಂಶದ ಪರ ನಿಂತ್ಕೊಂಡು ನಾವು ವಿಚಾರವನ್ನು ತಿಳ್ಕೊಂಡು ಪ್ರಸಾರ ಮಾಡ್ತಕ್ಕಂಥದ್ದು. ಯಾಕಂದರೆ ಒಂದು ಮಿಸ್ಗೈಡ್ ಆಗಬಾರ್ದಂತ. ಇದೆಲ್ಲ ಸತ್ಯ, ಸುಳ್ಳಂಥದ್ದು ಯಾವುದೂ ಇಲ್ಲ. ಏನಾದರೂ ಷಡ್ಯಂತ್ರ ಮಾಡಿ ಇಲ್ಲ ಸುಳ್ಳು ಅಪಪ್ರಚಾರ ಮಾಡಿದರೆ ನಮ್ಮ ಹೋರಾಟಗಾರರನ್ನ ಇವತ್ತಿನ, ಅಂದರೆ ನಿನ್ನೆ ಈ ಕೋರ್ಟಲ್ಲಿ ನಡೀತಲ್ಲ, ಆ ಕೋರ್ಟಲ್ಲಿ ಬಿಡ್ತಾಯಿದ್ರಾ ಹೇಳಿ? ಅರೆಸ್ಟ್ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಇನ್ನೊಂದು ಆಗ್ತಿತ್ತದು. ಇಲ್ಲಿ ಯಾವುದೇ ಒಂದು ಕಾನ್ಫಿಡೆನ್ಸಿ ಕಾಣ್ತಾ ಇಲ್ಲ, ಅಂದರೆ ಷಡ್ಯಂತ್ರದ ಭಾಗ ಕಾಣ್ತಾ ಇಲ್ಲ. ಲೇವಾದೇವಿ ಇವ್ರು ಹೇಳ್ತಿದ್ದಾರೆ, ಯಾವನೋ ಕೆಲವೊಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಅವನ ಹೆಸರು ಹೇಳೋದು ಬೇಡ, ಅವ್ನು ಕಿತ್ತೋಗಿರೋನಲ್ಲಿ ಇಂಟರ್ವ್ಯೂ ಮಾಡಿ ಸಣ್ಣ ಹುಡುಗನ ಸಮೇತ, ಅದ್ರ ಮೇಲೆ ಗೊತ್ತಾಗುತ್ತೆ ನಿಮಗೆ. ಆ ಕಿತ್ತೋಗಿರೋ ಹುಡುಗನ ಕರ್ಕೊಂಬಂದು ಇಂಟರ್ವ್ಯೂ ಮಾಡಿ ಬೇಜಾನ್ ಮಾಡ್ದ. ಆದರೆ ಅದೆಲ್ಲ ತಿರುಚಿ ಅವರಿಗೆ ಹೋಯ್ತು, ಇದೆಲ್ಲ ಸುಳ್ಳು ಅಂತೇಳಿ. ಆದರೆ ನಮ್ಮ ಚಂದನ್ ಗೌಡರು ಅದ್ರಾಗ ಏನಾರು ಸಿಗಿ ಬಿದ್ದಿದ್ರೆ ಭಾಳ ಇತ್ತು. ಅಂದರೆ ಅವ್ರ ವಯ ಪಕ್ಕ ಇದ್ದಾನ ವಯ, ಯಾವುದೇ ಒಂದು ಇದು ಮಾಡ್ತಾ ಇಲ್ಲ, ದುಡ್ಡು ಇಸ್ಕೊಂಡು ಆಮಿಷಕ್ಕೆ ಒಳಗಾಗ್ತಾ ಇಲ್ಲ. ಸತ್ಯಾಂಶ ಏನೋ ಅದನ್ನು ತೋರಿಸಿದ್ದಾನೆ. ಅದಕ್ಕೆ ಸುಮ್ಮನೆ ಹಿಂಗೆ ಹೆಂಗೆ ಹೆಂಗೋ ಅದೆಲ್ಲ ಉಲ್ಟಾ ಅವರಿಗೆ ಹೋಯ್ತು. ಆ ಕಿರಿಕಿರ್ತಿಗೆ ಕರೆಕ್ಟ್ ಶಾಂತಿ ಆಯಿತು ಅಂದ್ಕೊಂಡಿದ್ದೀನಿ. ಬಟ್ ಕಿರಿಕಿರ್ತಿ ಇನ್ನೇನು ಮಾತಾಡ್ತಾನೆ ಗೊತ್ತಿಲ್ಲ. ಆದರೆ ದೊಡ್ಡದಾಗಿ ಹೇಳ್ತಿದ್ದ ಷಡ್ಯಂತ್ರ ಷಡ್ಯಂತ್ರ ನೋಡಿ, ನ್ಯಾಯ ಬೇಕು ನ್ಯಾಯ ಬೇಕಂತೇಳಿ SIT ರಚನೆ ಮಾಡಿದ್ರು. ಅದೇ SITನ ರದ್ದು ಮಾಡಿದ್ರು, ಹೈಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ನೀನು ಒಳ್ಳೆ ಭಾಷೆ ಮಾತಾಡ, ಕೆಟ್ಟ ಭಾಷೆ ಬರ್ತಿದ್ದು ನಾವು, ಯಾಕಂದ್ರೆ ನಮ್ಮ ಡ್ರೈವರು ಕೆಟ್ಟ ಭಾಷೆ ಕಾಮನ್ನಾಗಿ ಬರುತ್ತೆ, ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಥವ್ರ ಮಾತುಗಳನ್ನು ನಂಬಿ ನೀವು ಏನಾದರೂ ಹೋದರೆ ನಿಮಗೆ ಸಮೇತ ಇದೇ ರೀತಿ ಆಗುತ್ತೆ. ಕಾದಬೇಕು, ತಾಳ್ಮೆಯಿಂದಿರಬೇಕು. ಸತ್ಯಾಂಶ ಒಂದಲ್ಲ ಒಂದಿನ ಬಯಲಿಗೆ ಬಂದೇ ಬರುತ್ತೆ. SIT ತಂಡದವರು ಯಾವುದೇ ಕಾರಣಕ್ಕೂ ಈ ತನಿಖೆಯನ್ನು ರದ್ದು ಮಾಡಲಾಗುವುದಿಲ್ಲ. DK ಸಾಹೇಬರು ಮೊನ್ನೆ ಫೋನ್ ಮಾಡಿದ್ರಲ್ಲ, ಅದನ್ನು ಕೂಡ ಪ್ರಸಾರ ಮಾಡಿದೆ. ಏನು ಮಾತಾಡಂಗಿದ್ರು ಫೋನಲ್ಲೆಲ್ಲ ಇಲ್ಲ ಸ್ವಾಮಿ, ಒಂದು ಡೈರೆಕ್ಟಾಗಿ ಲೆಟ್ರ್ ಕೊಡಿ, ಈ ಥರ ತನಿಖೆ ಮಾಡಿ ಅಂತೇಳಿ, ಅದೇ ಥರ ತನಿಖೆ ಮಾಡ್ತಾ ಅಂತ ಹೇಳಿದ್ರು. Phone cut, DKShi in out. ಏನು ಬಯಲು ಪಡ್ಸೋಕೆ ಹೋದ್ರು ಸಮೇತ DK ಸಾಹೇಬ್ರೆ, ನೀವೇನು ಭಯ ಪಡ್ಸೋಕೆ ಹೋದ್ರ ಸಮೇತ, ಇಲ್ಲ ಏನೋ ಒಂದು ಮಾಡೋಕೆ ಹೋದ್ರ ಸಮೇತ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಸೌಜನ್ಯ ಶಕ್ತಿ ಈ ಮೂವರು ಹಾಕ್ಕೊಂಡು ಗುಮ್ತಾರೆ. ಇದು ನೆನ್ಪಿಟ್ಕೊಳ್ಳಿ. ನಿಮ್ಮಂಥ ಸಾವಿರಲ್ಲ, ನೂರಾರಲ್ಲ, ಲಕ್ಷಕ್ಕಂತ ಲಕ್ಷ ಲಕ್ಷ DKಶಿಗಳು ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ನಿಂತ್ಕೊತೀವಿ. ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ನಿಂತ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ವೀರೇಂದ್ರ ಹೆಗ್ಗಡೆ ಪರವಾಗಿ ನಿಂತ್ಕೋಬೇಡಿ ಅಂತ ಹೇಳ್ತಾ ಇಲ್ಲ, ನಿಂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಸತ್ಯಾಂಶ ಹೊರಗೆ ಬರಲಿ ಅಂತ ಹೇಳ್ತಿರೋದು. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಕೊಂಡ ನಮ್ಮ ದಣಿ ನಮ್ಮ ಅವರು ಇವರು ಅಂತ ಯಾಕೆ ಹೋಗ್ತೀರಿ ನೀವು? ಅವ್ರೇನು ತಪ್ಪು ಮಾಡೇ ಇಲ್ಲ ಅಲ್ವಾ? ಸತ್ಯಾಂಶ ಏನಂಬುದು ಹೊರಗೆ ಬರಲಿ, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ನಾವು ಅವ್ರ ಪರ ಇವ್ರ ಪರ, ಸತ್ಯದ ಪರ ನಿಂತ್ಕೊಳ್ಳಿ ಸ್ವಾಮಿ, ಅತ್ಯಾಚಾರಿಗಳ ಪರ ನಿಂತ್ಕೋಬೇಡಿ. ನಾವು ಅತ್ಯಾಚಾರ ಅಂತ ಅವ್ರು ಹೇಳ್ತಾ ಇಲ್ಲ. ಮತ್ತು ನೀವೆಲ್ಲ ಈ ಥರ ಮಾಡ್ತಿದ್ರೆ, ತನಿಖೆಯನ್ನು ದಿಕ್ಕು ತಪ್ಪು ಹೋಗ್ತಿದ್ರೆ ಅವ್ರ ಅತ್ಯಾಚಾರ ನಮ್ಗೆ ಅನಿಸುತ್ತೆ. ಬಟ್ ನೀವು ಬೇರೆ ಅಭಿಪ್ರಾಯ ನಮಗೆ ಗೊತ್ತಿಲ್ಲ. ನಮ್ಮ ಅಭಿಪ್ರಾಯ ಯಾರನ್ನನ್ನು ನೀವು ಬಚಾವ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? ಅತ್ಯಾಚಾರಿಗಳು ಬಚಾವ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ? ಅತ್ಯಾಚಾರಿಗಳನ್ನು ಬಚಾವ್ ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ? ಇದಕ್ಕೆ ಆನ್ಸರ್ ಬೇಕಲ್ವಾ? ಏನೇ ಮಾಡಲಿ ಏನೇ ಬಿಡಲಿ, ಧರ್ಮಸ್ಥಳದಲ್ಲಿ ಕೊಂದವರು ಯಾರು? ಅತ್ಯಾಚಾರಿಗಳು ಯಾರು? ಅನಾಚಾರಿಗಳು ಯಾರು? ನಮ್ಮ ಹೋರಾಟಗಾರರು ಏನಾದರೂ ಕೊಂದಿದ್ರಾ? ಇವ್ರನ್ನೇ 4 ಜನ ಕ್ರಾಸ್ ಮಾಡ್ಸೋಕೆ ಹೋಗಿದ್ರಲ್ಲ, ಇವ್ರು 4 ಜನನು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಎಲ್ಲ ಘಟನೆಗಳ, ಧರ್ಮಸ್ಥಳದಲ್ಲಿ ಏನಾಗಿದೆ ಅಲ್ಲ, ಎಲ್ಲ ಘಟನೆಗಳಿಗೆ ಇವರೇ ಕಾರಣನಾ? ಇವರೇ ಅತ್ಯಾಚಾರಿಗಳ? ಇವರೇ ಕೊಲೆಗಾರಕರ? ಮಹೇಶ್ ಅಣ್ಣ, ಗಿರೀಶ್ ಅಣ್ಣ, ಜಯಂತ್ ಅಣ್ಣ, ವಿಠಲ್ ಗೌಡ್ರು ಇವರೆಲ್ಲ ಅತ್ಯಾಚಾರಿಗಳ? ಅದಕ್ಕೆ ಹೋಗಿದ್ರೆ SIT ತಂಡನ ಸ್ಟಾಪ್ ಮಾಡಿಬಿಡಿ. ಮೈಂಡಲ್ಲಿ ಬುದ್ಧಿರಬೇಕು. ನಿಮಗೇನೈತ್ರಿ, ಜ್ಞಾನ ಐತಾ ಬಿಟ್ಟತ್ರ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಎಂಜಲು ತಿಂದು ಈ ಥರನ ಪ್ರಸಾರ ಮಾಡ್ತಕ್ಕಂಥದ್ದು.
ಇವರ ಅತ್ಯಾಚಾರಗಳು ಅದಕ್ಕೆ ಹೋಗಿದ್ರಲ್ಲ ಸ್ಟಾಪ್ ಮಾಡೋಕ್ಕೆ. ನಿಮ್ಮ ಅಭಿಪ್ರಾಯ ಹೀಗಿರ್ಬೋದಾ? ಜನಗಳು ಹಿಂಗೆ ದಿಕ್ಕು ತಪ್ಸೋದು, ಷಡ್ಯಂತ್ರ ಎಲ್ಲಿ ಕಂಡು ಬಂದೇ ಇಲ್ಲ. ಸುಮ್ಮನೆ ಸುಮ್ಮನೆ ಹೇಳ್ತಾ ಇದ್ರಿ, ಆ ದೇಶದಿಂದ ದುಡ್ಡು ಬಂದ್ವು, ಈ ದೇಶದಿಂದ ದುಡ್ಡು ಬಂದು. ₹1 ಬಂದಿರತಕ್ಕಂಥದ್ದು ತೋರಿಸ್ರಿ ನಿಮ್ಮ ಹಣೆ ಯೋಗ್ತಿ ಹಣೆ ಬರೋಕ್ಕೆ. SIT ತಂಡದವರು ನಿಯತ್ತ ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅಂದ್ಕೊಂಡಿದ್ವಿ, ಬಟ್ ಅವರು ಕೂಡ ದಿಕ್ಕು ತಪ್ಪಿ ಹೋಗಿದ್ರು. ಬಟ್ ಇವಾಗ ಲೈನಿಗೆ ಬಂದಿದ್ದಾರೆ ಅಂದ್ಕೊಂಡಿದ್ದೀನಿ. SIT ತಂಡ ಯಾವುದೇ ಕಾರಣಕ್ಕೂ ತನಿಖೆಯನ್ನು ಪಾರದರ್ಶಕತೆಯಿಂದ ಮಾಡ್ತಾಯಿದೆ, ನಾವು ಅದಕ್ಕೆ ಬೆಂಬಲಿಸ್ತಾ ಇದ್ದೀವಿ. ದಿಕ್ಕು ತಪ್ಪಿದ್ರು, ತಪ್ಪಿ ಏನೋ ಮಾಡೋಕ್ಕೆ ಹೋದರು, ಆದರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಈ ಸೌಜನ್ಯ ಶಕ್ತಿ ಇದೆಯಲ್ಲ, ಬಿಟ್ಕೊಡಲ್ಲ. ಈ ಮೂವರು ದೇವ ಸ್ವರೂಪಿಯಾಗಿದ್ದಾರೆ. ನಾನು ಸೌಜನ್ಯ ಶಕ್ತಿ ಸಮೇತ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಹೋಲಿಸ್ತಾ ಇದ್ದೀನಂದರೆ, ಯಾಕೆ ಹೋಲಿಸ್ತಾ ಇದ್ದೀನಿ? ಧರ್ಮಸ್ಥಳದಲ್ಲಿ ಹಿಂದೆ ಏನೆಲ್ಲ ಆಗಿದ್ವು, ಈ ಹುಡುಗಿ ಯಾವತ್ತು ಈ ಥರ ಆಯಿತೋ ಅವತ್ತಿಂದ 100ಕ್ಕೆ 90% ಕಮ್ಮಿ ಆಗಿದೆ ಅಂದ್ಕೊಂಡ್ರೆ 10% ಎಲ್ಲ ಕಾಣ್ತಾ ಇಲ್ಲ, ಕಂಡು ಬಂದಿಲ್ಲ. ಕಂಡು ಬಂದರೆ ನಮಗಂತೂ ಗೊತ್ತಾಗ್ತಿಲ್ಲ. ಬಟ್ ನಾವು ನಿನ್ನೆ ಮೊನ್ನೆ ಬಂದಿರತಕ್ಕಂಥದ್ದಲ್ಲ, ಹಾಗಾಗಿ ಗೊತ್ತಾಗ್ತಿಲ್ಲ. ಹಾಗಾಗಿ ನಿಮ್ಗೆ ಯಾರನ್ನು ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ಸ್ವಾಮಿ 2012ರ ನಂತರ ಕೂಡ ಆಗಿದೆ ಅಂತಂದರೆ ಹೇಳಿ, ಅದನ್ನ ಪ್ರಸಾರ ಮಾಡೋದಂತೆ. Okay, thank you. ಈಗ ಒಂದು ಯೂಟ್ಯೂಬಲ್ಲಿ ಬಂದಿರತಕ್ಕಂಥ ಮಾಹಿತಿ, ಸ್ಫೋಟಕ ಹೇಳಿಕೆ, ಬುರುಡೆ ಮಾಧ್ಯಮಗಳ ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ಸ್ಫೋಟಕ ವರದಿ, ಅದನ್ನ ನೀವು ನೋಡಿ ನಿಮಗೆ ಅರ್ಥ ಆಗುತ್ತೆ. ಬುರುಡೆ ಮಾಧ್ಯಮದಲ್ಲಿ ಏನೆಲ್ಲ ನಡೀತಾ ಇದೆ, ಏನೆಲ್ಲ ವ್ಯವಸ್ಥೆ ಇದೆ. ನೀವು ಹೀಗೆ ಮಾತಾಡಬೇಕು, ಅತ್ಯಾಚಾರಿಗಳ ಪರವಾಗೇ ಮಾತಾಡಬೇಕು. ಯಾರು ಅನ್ಯಾಯ ಮಾಡ್ತಾರೋ ಅವ್ರ ಕಡೆಯಿಂದ ದುಡ್ಡು ತಗೊಂಡು ಹೀಗೆ ಮಾತಾಡಬೇಕು, ಇಲ್ಲಾಂದರೆ ನೀವು ಕೆಲಸದಿಂದ ಬಿಟ್ಟೋಗಿ. ಅವರು ಪಾಪ ಅರ್ಧಕ್ಕೆ ಎದ್ದು ಬುಲೆಟಿನಲ್ಲಿದ್ದರು, ಅರ್ಧಕ್ಕೆ ಎದ್ದು ಬಂದಿದ್ದಾರೆ. ಬಿಗ್ ಬುಲೆಟಿನಲ್ಲಿರ್ತಾರೆ. ಅದನ್ನೇ ವಿಡಿಯೋ ಆಗ್ತಾಯಿದ್ದೀನಿ, ದಯವಿಟ್ಟು ನೋಡಿ. ಯಾರಿಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅನ್ಯಾಯಗಳ ಬಗ್ಗೆ ಮಾತನಾಡೋಣ ಅಂತಂದ್ರೆ, ರಾಜ್ಯದಲ್ಲಿ ಆಗ್ತಿರುವಂತ ಅನ್ಯಾಯ, ಅಕ್ರಮ, ಅತ್ಯಾಚಾರದ ಬಗ್ಗೆ ಮಾತನಾಡೋಣ ಅಂತಂದ್ರೆ, ಇಲ್ಲ GBA ಮಾಡು, BBMP ಮಾಡು, ದುಡ್ಡು ಮಾಡೋದ್ರ ಕಡೆ ಗಮನ ಕೊಡು, ದುಡ್ಡು ಮಾಡೋದ್ರ ಕಡೆ ಫೋಕಸ್ ಮಾಡು, ದುಡ್ಡು ಕಿತ್ಕೋಬೇಕು, ಬೇರೆಯವರು ಮಾಡ್ಕೊಳ್ತಾ ಇದಾರೆ, ನಾವು ಸಹ ದುಡ್ಡು ಕಿತ್ಕೋಬೇಕು, ಈ ತರ ಈ ರೀತಿ ಬ್ಲಾಕ್ ಮೇಲ್ ಮಾಡು ಅಂತ ಹೇಳ್ಕೊಡುವಂಥದ್ದು ಇದು ಎಷ್ಟರ ಮಟ್ಟಿಗೆ ಸರಿ? ನ್ಯೂಸ್ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ನಾನು ಯಾರು ಅಂತ ಹೆಸರು ಹೇಳಕ್ ಹೋಗೋದಿಲ್ಲ, ಯಾವ ಚಾನಲ್ ಅಂತಲೂ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಅಶ್ವದಿವಿತ್. ಈಗಷ್ಟೇ ಬುಲೆಟಿನ್ ಅರ್ಧಕ್ಕೆ ಎದ್ದು ಹೋಗ್ತಾ ಇದ್ದೀನಿ ನಾನು. ನ್ಯೂಸ್ ಮಾಡೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ಲೇ ಇಲ್ಲ. ಅರ್ಧಕ್ಕೆ ಎದ್ದು ಕೆಲಸನ ಬಿಟ್ಟು ಸ್ವಾಭಿಮಾನದಿಂದ ಎದ್ದೋಗ್ತಾ ಇದ್ದೀನಿ. ಯಾಕೆ ಗೊತ್ತಾ? ರಾತ್ರೋರಾತ್ರಿ ಎದ್ದೋಗ್ತಾ ಇದ್ದೀನಿ ನಾನು. ನಮ್ಗೇನೋ ಅಂತ ಇರುತ್ತೆ, ಒಂದು ರೈತರ ಬಗ್ಗೆ ಹೋರಾಟ ಆಗ್ತಾ ಇದೆ, ರೈತರ ಪರ ಮಾತನಾಡಬೇಕು, ಧರ್ಮಸ್ಥಳದಲ್ಲಿ ಆಗಬಾರ್ದಾಗ್ತಾ ಇದೆ, ಧರ್ಮಸ್ಥಳದ ವಿಚಾರವಾಗಿ ಒಂದಷ್ಟು ಮಾತನಾಡಬೇಕು, ಅಥವಾ ದಸರಾದಲ್ಲಿ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಬೇಕು, ದಸರಾ ಬಗ್ಗೆ ಮಾತನಾಡಬೇಕು, ರಾಜ್ಯದಲ್ಲಿ ಏನೇ ಅಕ್ರಮಗಳಾದ್ರೂ ಏನೇ ಅನ್ಯಾಯಗಳಾದ್ರೂ ಮುಕ್ತವಾಗಿ ಯಾವುದೇ ಪಕ್ಷ ಅಂತ ನೋಡದೆ, ಯಾವುದೇ ವ್ಯಕ್ತಿ ಅಂತ ನೋಡದೆ ಮುಕ್ತವಾಗಿ ಮಾತನಾಡಬೇಕು ಅಂತ ನಾವ್ ಅಂದ್ಕೊಳ್ತೀವಿ. ಆದ್ರೆ ಯಾವನ್ ಕೈ ಕೆಳಗೋ ಕೆಲಸ ಮಾಡ್ಬೇಕಾದ್ರೆ, ಯಾರ ಕೈ ಕೆಳಗೋ ಕೆಲಸ ಮಾಡ್ಬೇಕಾದ್ರೆ ಅದನ್ನೆಲ್ಲ ಮಾಡೋದಕ್ಕಾಗಲ್ಲ. ಅದಕ್ಕೆ ಇಮಿಡಿಯೇಟ್ ಆಗಿ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ.
ಇದು ಏನಾಗುತ್ತೆ ಅಂತಂದ್ರೆ ಅವ್ರ ಬಗ್ಗೆ ಮಾತಾಡು, ಅವ್ರ ಪರ ಮಾತಾಡು, ಇವ್ರ ಪರ ಮಾತಾಡು ಅಂತ ಹೇಳಿ ಅವರೇ ನಮ್ಮ ತಲೆಗೆ ತುಂಬಿ ಹಂಗ್ ಮಾತಾಡು ಹಿಂಗ್ ಮಾತಾಡು ಅಂತ ಹೇಳ್ಕೊಟ್ಟ ಮೇಲೆ ನಾವ್ಯಾಕೆ ಜರ್ನಲಿಸಮ್ ಮಾಡಿ ಬರ್ಬೇಕು? ಜರ್ನಲಿಸಮ್ ಅದಕ್ಕೆ ಅರ್ಥನೇ ಇಲ್ಲ. ಸೊ ಹೀಗಾಗಿ ನನಗೆ ಬಹಳ ಬೇಜಾರಾಗಿದೆ. ಸೊ ಸ್ವಾಭಿಮಾನದಿಂದ ನಾನು ಎದ್ದು ಈ ಕ್ಷಣನೇ ನಾನು ಹೊರಗಡೆ ಬರ್ತಾ ಇದ್ದೀನಿ. ಹೊರಗಡೆ ಬಂದು ಈಗಾಗಲೇ ನಾನೊಂದು ಯೂಟ್ಯೂಬ್ ಚಾನಲ್ ಅನ್ನು ಓಪನ್ ಮಾಡಿ ನನ್ನ ಸ್ವಂತ ನನ್ನ ಮನಸ್ಸಿಗೆ ಅನ್ಸಿರುವಂತ ವಿಚಾರವನ್ನ, ಎಲ್ಲೇ ತಪ್ಪುಗಳಾದ್ರೂ ಕೂಡ ಅಲ್ಲಿ ಆಗ್ತಿರುವಂತ ಅನ್ಯಾಯವನ್ನ ಧ್ವನಿ ಎತ್ತಿ ಮಾತನಾಡಬೇಕು, ಮುಕ್ತವಾಗಿ ಮಾತನಾಡಬೇಕು ಅಂತೇಳಿ ಅಶ್ವಮೇಧ ಅಂತ ಟೈಟಲ್ ಕೊಟ್ಕೊಂಡು ನಾನೊಂದು ಯೂಟ್ಯೂಬ್ ಚಾನಲ್ ಅನ್ನ ಈಗ ಓಪನ್ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೀವು ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನಾನು ಮುಕ್ತವಾಗಿ ಮಾತನಾಡಬೇಕು, ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತಬೇಕು ಅಂತ ನನಗೆ ಯಾವಾಗಲೂ ಕೂಡ ಆಸೆ ಇತ್ತು. ಅದಕ್ಕೆಲ್ಲದಕ್ಕೂ ಕೂಡ ತಣ್ಣೀರು ಎರಚಿದ್ದು ಒಂದಷ್ಟು ಕೆಲವು ಮಾಧ್ಯಮಗಳು. ಇರಲಿ, ಯಾವ್ಯಾವ ಮಾಧ್ಯಮ ಅಂತ ಹೇಳಕ್ ಹೋಗಲ್ಲ. ಆದ್ರೆ ಒಂದು ಹೇಳ್ತೀನಿ, ನನ್ನ ಕೆರಿಯರಲ್ಲಿ ಒಂದು ಬೆಸ್ಟ್ ಮಾಧ್ಯಮ ಅಂತಂದ್ರೆ ಅದು ರಿಪಬ್ಲಿಕ್ ಕನ್ನಡ. ಅಲ್ಲಿ ನನಗೆ ಯಾವುದೇ ರೀತಿ ಈ ರೀತಿಯ ಒಂದು ಅನುಭವಗಳಾಗಲಿಲ್ಲ. ನಾನು ಯಾವುದೇ ಜರ್ನಲಿಸಂ ಸ್ಟೂಡೆಂಟ್ಸ್ಗಳಿಗೆ ಹೇಳೋದೊಂದೇ, ನೀವು ಕೆಲಸಕ್ಕೆ ಸೇರ್ಕೋಬೇಕು, ಜರ್ನಲಿಸಂ ಮಾಡಬೇಕು ಅಂದ್ರೆ ಯಾವುದೇ ಲೋಕಲ್ ಚಾನಲ್ಗಳಿಗೆ ಸೇರ್ಕೋಬೇಡಿ. ಟಾಪ್ 5 ಅಲ್ಲಿರುವಂಥ ಚಾನಲ್ಗಳಿಗೆ ಆದಷ್ಟು ನೀವು ಎಕ್ಸ್ಪೀರಿಯನ್ಸ್ ತಗೊಂಡು ಕೆಲಸ ಕಲಿತು ಸೇರ್ಕೊಳ್ಳೋದು ನೋಡಿ ಅಂತ ನನ್ನ ಕಡೆಯಿಂದ ಒಂದು ಸಜೆಷನ್ ಕೊಡ್ತೀನಿ. ಸೊ ಇಲ್ಲ ಅಂತಂದ್ರೆ ನಿಮ್ಗೆ ಆಗಲ್ಲ ಅಂತಂದ್ರೆ ಯೂಟ್ಯೂಬ್ ಚಾನಲ್ ಅನ್ನು ಓಪನ್ ಮಾಡ್ಕೊಂಡು ನೀವು ಮುಕ್ತವಾಗಿ ಮಾತನಾಡಬಹುದು ಅಂತಲೂ ಕೂಡ ನಾನು ನಿಮಗೆ ಒಂದು ಸ್ಮಾಲ್ ಸಜೆಷನ್ ಕೊಡ್ತೀನಿ. Thank you. ಯಾಕಂತಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ನಾನು ಮುಕ್ತವಾಗಿ ಮಾತನಾಡಬೇಕು, ಜೊತೆಗೆ ಎಲ್ಲಿ ತಪ್ಪುಗಳಾಗ್ತಾ ಇದೆ, ಎಲ್ಲಿ ಅನ್ಯಾಯಗಳಾಗ್ತಾ ಇದೆ ಅದೆಲ್ಲವನ್ನು ಕೂಡ ನಾನು ಧ್ವನಿ ಎತ್ತಬೇಕು ಅಂತಾನೆ ನಾನು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಸೊ ಇಲ್ಲಿಗೆ ನಾನು ಈ ಒಂದು ನ್ಯೂಸ್ ಅನ್ನ ಅಥವಾ ಏನು ಈ ಬೇರೆಯವ್ರ ಕೈ ಕೆಳಗಡೆ ದುಡಿಯೋದು ಅನ್ನೋ ಕಾನ್ಸೆಪ್ಟ್ ಅನ್ನ ಬಿಟ್ಟು ಮುಕ್ತವಾಗಿ ಜರ್ನಲಿಸಂ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ದಯವಿಟ್ಟು ಎಷ್ಟು ಜನ ನಂಗೆ ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you.
ಅವರು ಚಾನಲ್ ಸಮೇತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಶ್ವಮೇಧ ಅಂತೇಳಿ. ಅವರಿಗೂ ಸಮೇತ ನಮ್ಮ ಪ್ರೋತ್ಸಾಹ ಹೀಗೆ ಕೊಡೋಣ. ಸತ್ಯದ ಪರ ಇದ್ದರೆ ಮಾತ್ರ ಇರ್ಬೋದು ಅಂದ್ಕೊಂಡಿದ್ವಿ. ಯಾಕಂದರೆ ದೊಡ್ಡ ಮಾಧ್ಯಮದಲ್ಲಿರ್ತಕ್ಕಂಥವ್ರು ಬಿಟ್ಟು ಬಂದಿದ್ದಾರೆ ಅಂದರೆ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸತ್ಯದ ಪರ ನಿಂತ್ಕೊಳ್ಳಿ, ಎಲ್ಲೆಲ್ಲ ಏನನ್ನ ಆಗಲಿ ಅದ್ರ ಬಗ್ಗೆ ಪ್ರಸಾರ ಮಾಡ್ತಕ್ಕಂಥದ್ದಕ್ಕೆ ಬೆಂಬಲಿಸೋಣ. ನಮಗೇನು ನ್ಯಾಯ ಬೇಕು. ನಮ್ಮ ಕಡೆ ಯಾರನ್ನ ನಿಂತ್ಕೊಳ್ಳಿ, ಯಾರನ್ನ ಬರಲಿ, ಯಾರು ಎಡಪಂಥೀಯರನ್ನು ಬರಲಿ, ಬಲಪಂಥೀಯರನ್ನು ಬರಲಿ, ನಮಗೇನು ಸತ್ಯದ ಪರ ಬಂದವರಿಗೆ ಆತ್ಮೀಯವಾದ ಸ್ವಾಗತ ಯಾವಾಗಲೂ. ಆದರೆ ಡಬಲ್ ಗೇಮ್ ಆಡ್ತಕ್ಕಂಥ ಕೆಲವೊಬ್ಬರಿದ್ದಾರೆ, ಲಾಯರ್ಸ್ ಇದ್ದಾರೆ. ನಾವು ಲಾಯರ್ ಹೆಸರು ಹೇಳೋದೇ ಬೇಡ, ಗೊತ್ತಾಯ್ತಂದ್ರೆ ನಿಮಗೆಲ್ಲ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. 1000 ಕೋಟಿ 500 ಕೋಟಿ ಡೀಲ್ ಯಾವಯ್ಯ ಹಿಂಗಿದ್ದ ಹಿಂಗಾದ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಬಟ್ ಎತ್ತಲಾಗಿದೆ ನಮಗಂತೂ ಗೊತ್ತಿಲ್ಲ, ಅವ ಇನ್ನು ಮನುಷ್ಯನಲ್ಲಿ ಏನಿದೆಯೋ ಗೊತ್ತಿಲ್ಲ. ಆದರೆ ನಮ್ಮ ಗಿರೀಶ್ ಮಟ್ಟಣ್ಣನ ಬಗ್ಗೆ ಮಾತಾಡೋದಕ್ಕೆ ಭಾಳ ಕೋಪ ಬಂದಿತ್ತು. ಬಟ್ ಸುಧಾರಿಸ್ಕೋಬೇಕು, ಇವೆಲ್ಲ ಬರ್ತಕ್ಕಂಥದ್ದು ಮಾಮೂಲು, ಈ ವರ್ಲ್ಡಲ್ಲಿ ಇರ್ತಕ್ಕಂಥದ್ದೆಲ್ಲ ಸಾಮಾನ್ಯ. ಇದು ಏನು ಮಾಡೋಕ್ಕಾಗೋದಿಲ್ಲ, ಅಂಥವ್ರು ಇರ್ತಾರೆ, ಇಂಥವ್ರು ಇರ್ತಾರೆ. ನಮ್ಮದು ಒಂದೇ ಇರಬೇಕು ನಿರ್ಧಾರ.
ಸೌಜನ್ಯ ಹೋರಾಟಗಾರರನ್ನು ದಿಕ್ಕು ತಪ್ಪಿಸುವುದು, ಇಲ್ಲ ಚಿದರಿಸುವಂಥ ಕೆಲಸ ಮಾಡ್ತಕ್ಕಂಥದ್ದು, ಹೊಡೆಯುವಂಥ ಕೆಲಸ ಮಾಡ್ತಕ್ಕಂಥದ್ದು. ನೋಡಿ, ಸೌಜನ್ಯ ಹೋರಾಟದ ಬಗ್ಗೆನೇ ಪ್ರಸಾರ ಮಾಡ್ತಕ್ಕಂಥ ಸಂಚಾರಿ ಸ್ಟುಡಿಯೋನ ಏನನ್ನೋ ಮಾಡಿದರು. ಬುದ್ಧಿ ಬಂದ್ಬಿಡ್ತು ಅವರಿಗೆ, ಚೇಂಜ್ ಆಗಿಬಿಟ್ರು. ಕೂಡಲೇ ರಾಂಪೇಜ್ ಅಜಯ್ ಅವ್ರ ಚಾನಲ್ ಕೂಡ ಹಿಂಗೆ ಮಾಡಿದ್ರು. ನೋಡ್ರಿ, ಆ ಹುಡುಗ ಎಷ್ಟಿದ್ದಾನೆ ರೀ, ಇಷ್ಟಿದ್ದಾನೆ ಅಂಥ ದೊಡ್ಡ ದಣಿಗಳ ವಿರುದ್ಧವಾಗಿ, ಅಂದರೆ ತಪ್ಪು ಯಾರು ಮಾಡಿದ್ರೆ ಅವರು ದಣಿ ಅಂದರೆ ಅದು ಯಾವ ನೀವೇ ತಿಳ್ಕೊಂಬಿಟ್ರಿ. ಅವ್ನು ಯಾವನೋ ದೇವಮಾನವ ಅಂತ ನಮಗೆ ಯಾವ ಇದನ್ನೂ ಇಲ್ಲ. ಅವನು ಯಾವ ದೇವಮಾನವನು? ದೇವಮಾನವನೇ ಅಲ್ಲ. ನಿಜವಾದ ದೇವಮಾನವನಾದರೆ ಸತಿ ಅಲ್ಲ ಇಷ್ಟೊಂದು ಕೊಲೆಗಳ ಬಗ್ಗೆ ಎಲ್ಲದರ ಬಗ್ಗೆ ಪ್ರತಿಯೊಂದು ಬಯಲಿಗೆ ಆಗ್ತಿದ್ದ. ಅವನು ದೇವಮಾನವ ಅಲ್ಲ, ಧರ್ಮಾಧಿಕಾರಿನೂ ಅಲ್ಲ, ಅಧರ್ಮಾಧಿಕಾರಿ ಅಂತಲೇ ಹೇಳ್ತಾ ಇದ್ದೀನಿ. ಬೇಕಾದ್ರೆ ನನ್ನ ಮೇಲೆ FIR ಮಾಡಿ ಏನನ್ನು ಬೇಕಾದ್ರೂ ಮಾಡಿ. ಅವನು ಯಾವ ಧರ್ಮಾಧಿಕಾರಿ? ಯಾವ ಧರ್ಮಕ್ಕೆ ಧರ್ಮಾಧಿಕಾರಿ? ನಮ್ಮ ಧರ್ಮಕ್ಕೆ, ಹಿಂದೂ ಧರ್ಮಕ್ಕಂತ ಧರ್ಮಾಧಿಕಾರಿ ಅಲ್ಲ. ಏನೋ ಎಂಜಲು ಮಾಧ್ಯಮಗಳಿಗೆ, ಕೆಲವೊಂದು ರಾಜಕೀಯ ವ್ಯಕ್ತಿಗಳಿಗೆ ಏನು ಧರ್ಮಾಧಿಕಾರಿ ಆಗಿರ್ಬೋದು. ಅಂದರೆ ಧರ್ಮದ ದುಡ್ಡು ಕೊಡ್ತಾನಲ್ಲ, ನಾವು ಉಂಡಿಗೆ ಹಾಕಿರ್ತಕ್ಕಂಥ ದುಡ್ಡು ಕೊಟ್ಟಿರ್ಬೋದು. ಕೊಟ್ಟಿರ್ತಕ್ಕಂಥದ್ದು ನಮ್ಮ ಹತ್ರ ಸಾಕ್ಷಿ ಇಲ್ಲ, ದಯವಿಟ್ಟು ಕೇಳೋಕೆ ಹೋಗ್ಬೇಡಿ. ಯಾಕಂದರೆ ಇವೆಲ್ಲ ಗೊತ್ತಾಗ್ತವೆ. ಅವರೆಲ್ಲ ಅವ್ರ ಪರ ನಿಂತ್ಕೊಂಡಿದ್ದಾರೆ ಅಂದರೆ ಪಕ್ಕ ಕೊಟ್ಟಿರ್ತಾ ಅಂತೇಳಿ. ಧರ್ಮಾಧಿಕಾರಿ ಅಲ್ಲ, ಅಧರ್ಮದಕಾರಿ, ಅಧರ್ಮಾಧಿಕಾರಿ, ಧರ್ಮ ಉದ್ಯಮಿ. ಬಡವರನ್ನು ರಕ್ತ ಇರುವ ಸಂಘ ಕಟ್ಟಿ ಬಡವರನ್ನ ಶೋಷಣೆ ಮಾಡ್ತಕ್ಕಂಥವನು ಹೆಂಗೆ ಧರ್ಮಾಧಿಕಾರಿ ಆಗ್ತಾನೆ? ಧರ್ಮ ಉದ್ಯಮಿ. ಅದಕ್ಕೆ ಬಲವಾದ ಸಾಕ್ಷಿ ಸಮೇತ ನಾವು ಕೊಡ್ತೀವಿ. ಬಡ್ಡಿ ಹೇಳ್ತಕ್ಕಂಥದ್ದು ಇಷ್ಟು, ವರ್ಷಕ್ಕೆ 14%. ವಾರ ವಾರ ವಸೂಲು ಮಾಡಿದ್ರೆ ಎಷ್ಟು ಪರ್ಸೆಂಟ್ ಆಗುತ್ತೆ? ಇದು ಸಾಮಾನ್ಯ ಜ್ಞಾನ ಸಮೇತ ಜನರಿಗೆ ಅರ್ಥ ಆಗ್ತಾ ಇಲ್ಲ. ಅದು ನಮಗೆ ಬೇಸರದ ಸಂಗತಿ. ನಾವು ಸಾಮಾನ್ಯ ಡ್ರೈವರ್ ರೀ, ನಮಗೆ ಗೊತ್ತಾಗ್ತಿದೆ ವಾರಕ್ಕೆ ಎಷ್ಟು ಬಡ್ಡಿ ಬೀಳುತ್ತೆ ಎಷ್ಟಿಲ್ಲ ಅಂತೇಳಿ. ಇದು ನಿಮಗೆ ಅರ್ಥ ಆಗ್ತಾ ಇಲ್ಲಲ್ಲ. ಅದು ದೇವ್ರ ದುಡ್ಡು ಅಲ್ಲ ರೀ, ಕಿತ್ತೋಗಿರೋ ರಾಜಕಾರಣಿಗಳ ದುಡ್ಡು, ಬ್ಲ್ಯಾಕ್ ಮನಿ ದುಡ್ಡು. ಅದ್ರ ಮೇಲೆ ನಿಮ್ಮ ಇಷ್ಟ, ಕಟ್ತೀರಾ ಕಟ್ಕೊಳ್ಳಿ, ಬಿಟ್ಟರೆ ಬಿಟ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರು ನಮಗೆ ಫೋನ್ ಮಾಡಿ ಮಾಹಿತಿ ಕೇಳಿದ್ರೆ ಪಕ್ಕ ಮಾಹಿತಿ ಕೊಡ್ತೀವಿ. ಅದಕ್ಕೆ ಯಾವುದೇ ದಾಖಲಾತಿ ಇಲ್ಲ, ಯಾವುದೇ ಬ್ಯಾಂಕಿಂದ ಸಾಲ ನಮಗೆ ನೇರವಾಗಿ ನಮ್ಮ ಅಕೌಂಟಿಗೆ ಬಂದಿಲ್ಲ. ಬಂದಿರತಕ್ಕಂಥದ್ದು ಸೇವಾ ಟ್ರಸ್ಟ್, ಅದು SKRDP trust ಅಂತಿದೆಯಲ್ಲ, ಅದು ಟ್ರಸ್ಟಿಂದ ಬಂದಿರತಕ್ಕಂಥದ್ದು. ಸರ್ಕಾರಕ್ಕೆ ಅಂತ ಕೊಟ್ಟಿದ್ದಾರೆ, ಅದನ್ನ ನೋಡಿ. ನಮ್ಮ ಕಡೆಯಿಂದ ಸಹಾಯ ಮಾಡ್ತಾಯಿದ್ದೀವಿ ಇಷ್ಟು ಕುಟುಂಬಗಳಿಗೆ, ಇಷ್ಟು ಸಂಘಕ್ಕೆ, ಇಷ್ಟು ಎಲ್ಲ ಅಂತೇಳಿ. ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸ್ವಾಹ ಅದು ಮಾಡ್ಕೊಂಡಿರ್ತಕ್ಕಂಥ ಸಾಕಲ್ಲ, ನಾವು ಇನ್ಯಾಕೆ ಕಟ್ಟಬೇಕು? ಇದ್ರ ಬಗ್ಗೆ ಯೋಚನೆ ಮಾಡಿದರೆ ನೀವು? ನಿಮಗೆ ಎಷ್ಟು ಹೇಳಿದ್ರು ಇಷ್ಟೇ, ನಿಮ್ಮ ಮನೆ ಬರೋಕ್ಕೂ ನೀವೇ ಹೊಣೆಗಾರರು, ಅದರಿಂದ ನಮಗೇನೂ ಆಗೋದಿಲ್ಲ. ಆದರೆ ಧರ್ಮಸ್ಥಳ ಸಂಘದ SPಗಳ ಮೇಲೆ ಎಷ್ಟೊಂದು ಟಾರ್ಚರ್ ಇದೆ ಎಂಬುದು ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಅದ್ರ ಬಗ್ಗೆ ನಿಮಗೆ ಗಮನ ಇಲ್ಲ. ಅವರಿಗೇನು ಕಟ್ಸು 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 ಕಟ್ಸು, ಈ ಟಾರ್ಚರಿಗೆ ಹೆಣ್ಮಕ್ಳು ವಿಷ ಕುಡಿತಾರೋ ಇಲ್ಲ ಅವರೇ ವಿಷ ಹಾಕಿ ಸಾಯಿಸ್ತಾರೋ ನಮಗಂತೂ ಗೊತ್ತಿಲ್ಲ. 2023ರಲ್ಲಿ ಆಗಿರ್ತಕ್ಕಂಥ ಘಟನೆ ಇಲ್ಲಿವರೆಗೆ ತನಿಖೆ ಆಗಿಲ್ಲ. ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ಮೊದಲು ತಗೊತಿದ್ದೇ ಇಲ್ಲ. ಇವಾಗ ಸಮೇತ ಕಂಪ್ಲೇಂಟ್ ಕೊಡೋಕ್ಕೆ ಹೋದರೆ ಎದುರಿಸೋದು ಬೆದರಿಸೋದು, ಕ್ಯಾಮ್ರದ ಮುಂದೆ, ಕ್ಯಾಮ್ರ ಇಲ್ದಾಗ ರುದ್ರಾವತಾರ. ಅದು ನಮ್ಮ ಹೋರಾಟಗಾರರೆಲ್ಲ ಕಂಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಧರ್ಮಸ್ಥಳದಲ್ಲಿ SIT ತಂಡದ ಅಧಿಕಾರಿಗಳು ಸಮೇತ ಅದೇ ರೂಟಿಗೆ ಹೋಗಿದ್ದಾರೆ ಅಂತೇಳಿ ಮಾಹಿತಿ ಬೇಜಾನ್ ಬರ್ತಾಯಿದೆ. ಯಾಕಂದರೆ ನಮ್ಮ ಚಿಕ್ಕ ಕೆಂಪಮ್ಮ ಸೌಜನ್ಯ ಸಾಕ್ಷಿ ಮಹಿಳೆ, ಆಯಮ್ಮನ ಮೇಲೆ ಏನೆಲ್ಲ ಆಗಿದೆ ಎಂಬುದೆಲ್ಲ ಗೊತ್ತು. ಮತ್ತು ಇನ್ನೊಬ್ರು ಯಾರೋ ಹೋಗಿದ್ರಲ್ಲ, ಅವ್ರ ಬಗ್ಗೆನೂ ಗೊತ್ತು. ಸೌಜನ್ಯ ಹೋರಾಟಗಾರರ ಆ ಹೆಸರು ಹೇಳೋದು ಬೇಡ, ಅವ್ರ ಬಗ್ಗೆ ಸಮೇತ ಇದೇ ರೀತಿ ಆಗಿದೆ. ಚಿನ್ನಯ್ಯನ ಕಡೆಯಿಂದ ಓದಿಸಿದ್ದಾನೆ ಮುನಿನಾಥ್ ಗೌಡ, ಇನ್ಯಾರೋ ಸಾಹೇಬ್ರು ಇದ್ದಾರೆ, ದೊಡ್ಡ ದೊಡ್ಡ ಸಾಹೇಬರು, ಅವ್ರ ಹೆಸರು ನಮಗೆ ಅಷ್ಟೊಂದು ಗೊತ್ತಾಗಲ್ಲ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಹೆಸರು ಗೊತ್ತು, ಬಟ್ ಹೇಳಿದ್ರೆ ಮತ್ತಿರ್ಗ ನಮ್ಮ ಮೇಲೆ ಕೂಡ SIT ಏ ಬಾ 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 ಸಾಕ್ಷಿ ಸಾಕ್ಷಿ ಇಲ್ಲ. ಯಾಕಂದರೆ ವೀಡಿಯೋ ರೆಕಾರ್ಡೆಲ್ಲ ಏನು ಇರೋದಿಲ್ಲಲ್ಲ, ಸಾಕ್ಷಿ ನಾಶ ಮಾಡಿದ್ವಿ ಕೆಲಸ. ನಮ್ಮ ಅಭಿಪ್ರಾಯಪ್ಪ, ಓನ್ ಅಭಿಪ್ರಾಯ, ಯಾರ್ದು ಹೆಂಗೆ ಗೊತ್ತಿಲ್ಲ ನನಗೆ. ಏನಾಗಲಿ ಸತ್ಯಾಂಶ ಹೊರಗೆ ಬರಲಿ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಸೌಜನ್ಯ ದೇವಿಯ ಶಕ್ತಿಯಿಂದ ಧರ್ಮಸ್ಥಳದ ಏನಾಗಿದೆ ಏನು ಬಿಟ್ಟಿದೆ ಎಂಬುದು ಅತಿ ಶೀಘ್ರದಲ್ಲಿ ಪ್ರತಿಯೊಂದು ಹೊರಗೆ ಬರುತ್ತೆ. ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ವೀಕ್ಷಕರೇ. ಇದರಲ್ಲಿ ತಪ್ಪು ಏನಾದರೂ ನಾನು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಮಗೆ ನ್ಯಾಯ ಬೇಕು. Justice for Soujanya, justice for Soujanya. ನಮಸ್ಕಾರ.